ದಿನಕ್ಕ ಒಂದ್ ನಾನ್ನೂರು ಐನೂರು ಬರ್ತೈತ್ರಿ.
ಹಾ
ಆ ಹಿಂಗ ಬಾಳ ಅಂದ್ರ ಒಂದ್ ದಿನಕ್ಕ ಇರಂಗಿಲ್ರಿ.
ಹಾ ಒಂದ್ ಅಂದ್ರೆ ಮನ್ಯಾಗ ಕುಂತ್ಕೊಂಡು ರೊಟ್ಟಿ ಮಾಡಿ ಆ ಮಾಡ್ತೀರಿ.
ಹ್ಞೂನ್ರಿ. ಆ ಕೊಡ್ತಾನ್ರಿ.
ಒಂದೊಂದ್ಸಲ ಜಾಸ್ತಿನೂ ಆಗ್ಬೋದು.
ಒಂದ್ಸಲ ಜಾಸ್ತಿ ರೀ.
ಹಾ
ಅದು ರೊಟ್ಟಿ ಹೆಂಗ್ ಹೊಕ್ಕವ್ರ ಸರ ಹಂಗ ಇದು ಆಕತ್ರಿ ಸರ್, ಅಮೌಂಟ್ ಬರ್ತದ್ರಿ.
ಹಾ ಓಕೆ.
ಈಗ ಅದು ಈಗ ನಾವ್ ಖಾಲಿ ಕುಂದ್ರಕ್ಕಿಂತ ರೀ, ಅದ ಅಲ್ಲಿ ಇಲ್ಲಿ ಕುಂದ್ರಕ್ಕಿಂತ ಸಂಘ ಮಾಡ್ಕೊಂತ ಹೋದ್ರ ನಮಗ ಅಲ್ಲಿ ಇದು ಇರ್ತೇವ್ರಿ.
ಹಾ ಹಾ
ಈಗ ಒಬ್ರು ಕಟ್ಟಿ ಮೇಲೆ ಕುಂತ್ಕೊಂಟ್ಲೇನ ಈಗ ಆ ಸುದ್ದಿ ಈ ಸುದ್ದಿ ಅಂತ ಮಾತಾಡ್ತಾರ್ರಿ.
ಹಾ ಹಾ ಹಾ
ಅದ್ರ ಸಂಬಂಧ ನಾವು ಆ ಸಂಘದಾಗ ಸೇರ್ಕೊಂಡವ್ರಿ. ಹೇಳ್ತಾನ ಈಗ ಏನ ಇಲ್ಲ ಅಂದ್ರಿ ಒಂದ್ ಅರ್ಧ ತೊಲಿ ಕಿವ್ಯಾನು ಮಾಡ್ಕೊಂಡನ್ರಿ.
ಎಷ್ಟು ತೊಲಿ ಎಷ್ಟು ತೊಲಿ ಬಂಗಾರ ಮಾಡ್ಕೊಂಡ್ರಿ? ಹಾ ಹಾ ಹಾ
ಈ ನಾಲ್ಕನೇದ್ ತುಕ್ಕದ್ ಉಂಗ್ರ ಮಾಡ್ಕೊಂಡನ್ರಿ. ಈಗ ಮತ್ತ ತಾಳಿ ಚೈನಕ್ ಮಾಡ್ಕೋಬೇಕಂತ ಮಾಡೇನ್ರಿ.
ಮಾಡ್ಕೊಳಕಂತ ಪ್ಲಾನ್ ಮಾಡ್ರಿ.
ಹಾ ಮಾಡೇನ್ರಿ, ಇನ್ನೂ ಹಾಕಿಲ್ರಿ ಸರ್.
ಹಾ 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 ನೀವ ಕೊಡಂಗಾಗಿರಿ ಈಗ.
ಹಾ ಕೊಡಂಗಾಗೇನ್ರಿ. ಮೊದ್ಲ ಕೈ ಚಾಚ್ತಿದ್ದಾರಿ, ಈ ಕೈ ಚಾಚಂಗಿಲ್ರಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಮೇಡಮ್ ಅವರೇ, ಈಗ ಎಲ್ಲಿಗೆ ಬಂದಿದೀವಿ ನಾವು?
ಸರ್, ಇಲ್ಲೇ ನಿರ್ಮಲಾ ಮಂಜುನಾಥ್ ಅಳಗವಾಡೆ ಅಂತೇಳಿ ಅವ್ರ ಮನೆಗೆ ಬಂದೀವಿ ಸರ್.
ಹಾ ಹಾ
ಅವರು ನಮ್ಮ ಸಂಘದ ಸದಸ್ಯರು. ಅವರು ವೈಯಕ್ತಿಕವಾಗಿ ರೊಟ್ಟಿ ವ್ಯಾಪಾರ ಮಾಡ್ತಾರೆ ಸರ್. ಅಂದ್ರೆ ರೊಟ್ಟಿ ಮಾಡಿಬಿಟ್ಟು ಇಲ್ಲಿ ಲೋಕಲ್ ಎಲ್ಲ ಸುತ್ತಮುತ್ತಲ ಹಳ್ಳಿಗೆಲ್ಲ ಕಾರ್ಯಕಟ್ಟಣಕ್ಕೆಲ್ಲ ಕೊಡ್ತಾರೆ ಸರ್. ಅವ್ರು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸರ್.
ಓಕೆ, ಇದು ನಿಮ್ಮ ಸಂಘದಿಂದ ಪ್ರೇರಣೆಯಾಗಿ ಇವ್ರು ಮಾಡ್ತಿರ್ತಕ್ಕಂಥದ್ದು.
ಅಂದ್ರೆ ಸರ್, ಅವರು ಫಸ್ಟು ಅವರು ಯಾವಾಗಿದ್ರು ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಸರ್ ಅವರು.
ಹ್ಮ್
ಅವರು ಎಲ್ಲ ನಾವು ಎಲ್ಲ ನಮ್ಮ ಮನೆಯಲ್ಲಿ ಸುತ್ತಮುತ್ತಲ ಕಾರ್ಯಾಗೆಲ್ಲ ಫ್ರೀಯಾಗಿ ಮಾಡಿಕೊಡ್ತಾ ಇದ್ವಿ ಸರ್.
ಹ್ಮ್
ಫಸ್ಟೆಲ್ಲ ಮಾಡುವಾಗ ನೀವೊಂದು ವ್ಯಾಪಾರ ಥರ ಆಕೈತಿ ಮಾಡ್ರಲ್ಲ ನೋಡೋಣ ಅಂತೇಳಿ ಅಂದಾಗ ಅವರು ಮನ್ಯಾಗೆಲ್ಲ ಏನಾರು ಅನ್ಬೋದು ಅಣ್ಣಾರದು ಅಂತ ಅದು ಇದು ಮಾಡಾತ್ತಾರೆ.
ಹ್ಮ್
ನಾನು ಅವ್ರ ಅಣ್ಣಾರಿಗೆ ಹೇಳ್ತೀನಿ, ಅದೇನು ತೊಂದರೆ ಇಲ್ಲ, ನಾವೇನೇನು ಮಾರಾಕಂತ ಹೊಂಟಿಲ್ಲ, ಅವರು ಬಂದು ಒಯ್ತಾರ ಅಂತ ಹೇಳಿ ಒಂದು ಸ್ವಲ್ಪ ಮೂವ್ ಮಾಡಿದ್ವಿ ಸರ್.
ಹ್ಮ್
ಅದ್ರ ಮುಖಾಂತರ ಅವ್ರೀಗ ಅವ್ರ ಮನ್ಯಾಗ ಸಪೋರ್ಟ್ ಮಾಡಿದ್ರು ಸರ್, ಹಂಗೇನಿಲ್ಲ ಅಂತ.
ಹ್ಮ್
ಅಂದ್ರೆ ಮುಜುಗರ ಏನು ಮಾಡ್ಕೊಲಿಲ್ಲ. ಅಂದ್ರೆ ಈಗ ಕೆಲವೊಂದಿಷ್ಟು ಮನ್ತನದೊಳಗೆ ಏನಕ್ಕೋ ಸರ ನಾವು ನಮ್ಗೆ ಸುಮಾರು ಆಕತಿ ಅಂತೆಲ್ಲ ಮಾಡ್ತಿರ್ತಾರೆ ಸರ್. ಆದ್ರೆ ಆ ಮನೆಯೊಳಗೆ ಏನು ಹಂಗೆ ಅನ್ಲಿಲ್ಲ, ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೊಂಟ್ರು ಸರ್. ಒಂದ್ಸರಿ ಹೇಳಿದ್ವಿ, ಅವ್ರು ಅದನ್ನ ಮಾಡ್ಕೊಂಡು ಹೊಂಟ್ರು. ಮೊದ್ಲಿಂದ ಅವ್ರು ಚೆನ್ನಾಗಿ ಮಾಡ್ತಾ ಇದ್ರು ಮೊದಲೇ.
ಹಾ ಹಾ ಅಂದ್ರೆ ಇದಕ್ಕೆ ನೀವು ಮಾಡೋರು ಈ ಮಾರ್ಕೆಟಿಂಗಿಗೆ ಏನಾದ್ರು ನಿಮ್ಮ ಹತ್ರ ಸಲಹೆ ಪಡಿತಾರೆ, ನಾವು ಮಾಡಿದ್ರೆ ಹೆಂಗ್ ಮಾರೋದು ಹೆಂಗ ಏನು ಅಂತ? ಅದಕ್ಕೇನಾದ್ರು ಸಂಘ ನೀವು ಆಗ್ಲಿ ವೈಯಕ್ತಿಕವಾಗಿ ಆಗ್ಲಿ ಅಥವಾ ಸಂಘ ಆಗ್ಲಿ ಸಪೋರ್ಟ್?
ಅಂದ್ರೆ ಸರ್, ನಾವು ಅದೇ ಸರ್ ಸಂಘ ಅಂತಂದ್ರೆ ಮೇಳಕ್ಕೆಲ್ಲ ಹಿಂಗೆ ಹೋಗ್ತಿರುವಾಗ ಸ್ವಲ್ಪ ಇಟ್ವಿ ಸರ್ ನಾವು.
ಹ್ಮ್
ಅಂದ್ರೆ ಪರಿಚಯಕ್ಕೋಸ್ಕರ ಇಟ್ವಿ ಸರ್ ನಾವು ಅಲ್ಲಲ್ಲೇ ರೊಟ್ಟಿ ನಾವು ಇದು ಹಿಂಗೆ ಮೇಳ ಇರ್ಲಿದ್ದಲ್ಲೆಲ್ಲ ಜೋಳದ ರೊಟ್ಟಿ ಸಿಗ್ತಾವು ಅಂತೇಳಿ.
ಹ್ಮ್
ಅದನ್ನ ನೋಡಿಕೊಂಡು ಈಗ ಯಾರೂ ರೊಟ್ಟಿ ಮಾಡೋದು ಭಾಳ ಕಡಿಮೆ ಸರ್. ಕೆಲ್ಸಕ್ಕೆ ಹೋಗ್ತಾರ ಬರ್ತಾರ, ಅಥವಾ ಈಗಿನ ಹೆಣ್ಮಕ್ಳಿಗಂತೂ ರೊಟ್ಟಿ ಮಾಡೋಕೆ ಬರಲ್ಲ ಸರ್.
ಓಕೆ.
ಹಂಗಾಗಿ ಅಂಥವರೆಲ್ಲ ತೊಗೊಳಕತ್ತಾರ ಸರ್. ಆಮೇಲೆ ಈಗ ಗಂಡು ಮಕ್ಳು ಕೂಡ ಹೊರಗಡೆ ಫ್ರೆಂಡ್ಸನ್ನ ಪಾರ್ಟಿಗೆ ಅಂತ ಕರಿತಿರ್ತಾರೆ ಸರ್. ಅಂಥ ಟೈಮ್ ಮನೆಯೊಳಗೆ ಹೆಣ್ಮಕ್ಳು ಮಾಡಿಕೊಡಲ್ಲ.
ಹಾ
ಅವಾಗೆಲ್ಲ ಒಂದು ಇಪ್ಪತ್ತು ಮೂವತ್ತು ಹಿಂಗೆ ತೊಗೊಂಡು ಹೋಗ್ತಿರ್ತಾರೆ ಸರ್. ಅಂಥದಕ್ಕೆಲ್ಲ ಉಪಯೋಗ ಆಗ್ತದೆ ಸರ್ ಅದು.
ಓಕೆ.
ಹ್ಮ್ ಹ್ಮ್ ಈಗ ಎಷ್ಟು ವರ್ಷ ಆಯ್ತು ಇವ್ರು ಮಾಡತ್ತಿ?
ಸರ್, ಸುಮಾರು ಒಂದು ಎರಡರಿಂದ ಮೂರು ವರ್ಷದ ಹತ್ತತ್ರ ಮೂರು ವರ್ಷ ಆಯ್ತು ಸರ್ ಅವ್ರು ಮಾಡಾಕತ್ತಿ ಈಗ.
ಹಾ ಹಾ ಮೂರು ವರ್ಷ ಆಯ್ತು.
ಹಾಂ ಮಾಡ ಹಾಂ ಮೂರು ವರ್ಷ ಹತ್ತತ್ರ ಆಗತ್ತೆ. ಸಣ್ಣ ಪ್ರಮಾಣ ಇತ್ತು ಸರ್.
ಹಾ
ಇವಾಗ ಈ ವರ್ಷ ಅಂತೂ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಸರ್ ಅವ್ರದ್ದು.
ಹಾ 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 ನಿಮ್ಮ ಆ, ಸಂಘದಿಂದ ಇವ್ರಿಗೇನಾದ್ರು ಹಣಕಾಸಿನ ಆ, ಸಹಾಯ ಆಗಿದೆಯಾ ಹೇಗೆ ಏನು?
ಹಾಂ, ಇಲ್ಲ ಸರ್, ಹಣಕಾಸಿನ ಸಹಾಯ ಅಂತಂದ್ರೆ ಅವರು ಕೃಷಿಗೋಸ್ಕರ ತಗೋತಾ ಇದ್ರು ಮೊದ್ಲಿಂದ ಅವ್ರ ಮನೆಯವರೆಲ್ಲ. ಹಿಂಗ್ ಕೃಷಿಗೆ ನಮ್ಗೆ ಏನಾರ ಅಡಚಣೆ ಇದ್ದಾಗ ತಗೋತಾ ಇದ್ರು.
ಹ್ಮ್
ಈ ರೊಟ್ಟಿ ಬಿಸ್ನೆಸ್ಗೆ ಅಂತೇಳಿ ಏನು ಅವ್ರು ಹಣಕಾಸಿನ ಸಹಾಯ ತಗೊಂಡಿಲ್ಲ ಸರ್.
ಹ್ಮ್
ಯಾಕಂದ್ರೆ ಅವ್ರು ತಗೊಳಕ ಅವ್ರ ಜಮೀನಲ್ಲೇ ಜೋಳ ಬೆಳಿತಾರೆ ಸರ್.
ಹ್ಮ್
ಆ ಜೋಳನ ಉಪಯೋಗಿಸ್ಕೊಂಡು ಅವ್ರು ರೊಟ್ಟಿ ಮಾಡ್ತಾ ಇರೋದು. ಅಂದ್ರೆ ಬಂಡವಾಳ ಅಂತೇಳಿ ಜೋಳ ಒಂದು ಹಾಕ್ಯಾರ ಸರ್ ಅವ್ರು.
ಹ್ಮ್
ಜೋಳದ ಜೋಳ ಹಾಕಿ ಅದನ್ನ ಬಂಡವಾಳ ಹಾಕಿ ಅದನ್ನ ಮಾಡ್ತಾ ಇದಾರೆ. ಕೈಲೇ ಮಾಡತ್ತಾರ ಸರ್, ಮಷೀನ್ ಅಂತಿಲ್ಲ.
ಹ್ಮ್
ಅದನ್ನು ಹೇಳಿದಾರೆ ಸರ್, ಒಂದು ಮಷಿನ್ ತಗೋಬೇಕು ಅಂತೇಳಿ. ಅದು ನಿನ್ ಜೊತೆಗೆ ಕೆಲಸ ಮಾಡುವಂತ ಒಂದೆರಡು ಜನನ್ನ ಆ ಇದು ಮಾಡ್ಕೊಂಡು ಆನಂತರ ಮಷೀನಿಗೆ ಕೈ ಹಾಕ್ರಿ.
ಹ್ಮ್
ಯಾಕಂದ್ರೆ ಒಬ್ಬರೇ ಇರೋದು ಸರ್ ಮನೆಯಲ್ಲಿ. ಮತ್ತೆ ಅಜ್ಜ ಅಮ್ಮ ಅದಾರ ಸರ, ಗಂಡ ಅತ್ತೆ ಮಾವ ಇಬ್ರಾಳು, ಅವ್ರು ನೋಡ್ಕೋಬೇಕು ಮಕ್ಕಳಿಗೆ. ಅವ್ರ ಹೆಣ್ಮಕ್ಳು ಒಬ್ರೇ ಅಂತಂದಾಗ ಅವ್ರ ಅದಕ್ಕೋಸ್ಕರ ಸ್ವಲ್ಪ ಇನ್ನು ಹಿಂದೇಟಾಗತ್ತಾರ ಸರ್ ಇವಾಗ.
ಹೌದಾ?
ಹಾಂ, ಮಷಿನ್ ತಗೋಬಹುದು ಅಂತ.
ಹಂಗಾರೆ ಮುಂದಿನ ದಿವಸಗಳಲ್ಲಿ ಇವ್ರದ್ದು ಮೋಸ್ಟ್ಲಿ ರೊಟ್ಟಿ ಮಿಷಿನ್.
ಈಗ ಸಂಘ ಅಂದಾಗ ಸರ ನಾವು ಹದಿನಾರು ಜನ ಇದ್ದಾಗ ಒಬ್ಬರಿಂದ ಒಬ್ರು ಇಂತಲ್ಲಿ ಸಿಗ್ತದೆ ಇಂತಲ್ಲಿ ನನಗ್ ಪರಿಚಯ ಇದ್ದರೆ ನಾವು ಹೇಳ್ಬೋದು ಸರ, ಮತ್ತೊಬ್ರಿಗೆ ಇದ್ದಾಗ ಹಿಂಗ ಸ್ವಲ್ಪ ಹರಡಿತ್ತು ಸರ್ ಇದು. ಜೊತೆಗೆ ಇಲ್ಲೆಲ್ಲ ಸ್ವಲ್ಪ ಹೋದಲ್ಲೆಲ್ಲ ನಾವು ಹಿಂಗೆಲ್ಲ ಮಾಡ್ತೇವಿ ಅಂತಂದಾಗ ಆಮೇಲೆ ಒಂದ್ಸರಿ ನಾವು ಫೇಸ್ಬುಕ್ಕಿಗೆ ಹಾಕಿದ್ದೆ ಸರ್ ನಾನು, ರೊಟ್ಟಿ ಮಷಿನ್ ಮಾಡ್ತಾ ಇದ್ದಾರ ಅಂತೇಳಿ. ಕೆಲವೊಂದಿಷ್ಟು ಈಗ ಸ್ಮಾರ್ಟ್ ಫೋನ್ ಇರೋರಿಗೆಲ್ಲ ಸ್ಟೇಟಸ್ ಹಾಕಕ್ಕೆ ಹೇಳಿರ್ತೇನೆ ಸರ್ ಸಂಘದಲ್ಲಿರೋರಿಗೆ ಅಂತ. ಅದ್ರ ಮುಖಾಂತರ ಸ್ವಲ್ಪ ಊರೊಳಗೆಲ್ಲ ಕಾಂಟ್ಯಾಕ್ಟ್ ಇರೋರಿಗೆಲ್ಲ ಗೊತ್ತಾಗ್ತದೆ ಸರ್ ಅದು.
ಓಕೆ.
ಹಾಗೆಲ್ಲ ಮಾಡಿದ್ದೇವೆ ಸರ್ ನಾವು.
ಹಂಗಾರೆ ಹಳ್ಳಿಯಲ್ಲಿ ಕೂಡ ಡಿಜಿಟಲ್ ಮಾಧ್ಯಮ ಬಳಕೆ ಆಗ್ತಿದೆ, ಅದು ಬೆಳಕಿಗೆ ಬರ್ತಾ ಇದೆ.
ಹಾಂ ಸರ್, ಆಗ್ತದೆ ಸರ್, ಆಗ್ತದೆ. ಹಾಂ ಸರ್, ನೋಡ್ತಾರೆ ಸರ್, ಮಾಡ್ತಾರೆ.
ಓಕೆ, ಬನ್ನಿ ಕುತೂಹಲ ಮಾತಾಡ್ಸೋಣ ಅವ್ರನ್ನ.
ಹಾಂ
ಓಕೆ. ಹಾ, ಓ ರೊಟ್ಟಿ ಶುರುವಾಗಿದೆ, ಅದ್ಭುತ.
ಹ್ಞೂನ್ರಿ, ಆತ್ರಿ ಸರ. ಈಗ ಊಟ.
ಮೇಡಮ್ ನಮಸ್ತೆ.
ಹ್ಞೂ, ನಮಸ್ಕಾರ ರೀ.
ಹಾ, ಓಹೋ, ಏನಪ್ಪ ಮೃಷ್ಟಾನ್ನ ಭೋಜನ ಇವರು? ಮಾವಿನ ಸೀಕರ್ಣಿನ ಏನಿದೆ?
ನಮ್ಮ ಅಟ್ಟಿರಿ ಮಾವಿನ ತೋಟನ ಹಿಡ್ದಾರ್ರಿ ನಮ್ಮ ಅಟ್ಟಿಯರ್ರಿ.
ಹಾ
ನಾಲ್ಕ ಹತ್ತು ಎಕರೆ ಹೊಲ ಹಿಡ್ದಾರ್ರಿ ಇಲ್ಲೇ ರೀ, ಅದ್ರಿಂದ ರೀ ಹತ್ತು ಎಕರೆ ಹೊಲ ಹಿಡ್ದಾರ್ರಿ.
ಹಾ ಹಾ ಹಾ
ಅವ್ರದ ಈಗ ಒಂದ್ ಕುರಿದ್ ಹೊಲದ ತೋಟದ್ದ ಹಿಡ್ದು ಬಿಟ್ಟಾರ್ರಿ, ಹಣ್ಣಿನ ತೋಟದ ರೀ.
ಅನ್ನದಾತೆ ಅನ್ನೋದಕ್ಕೆ ಏನು ತಪ್ಪಿಲ್ಲ ಸರ್.
ಏನ್
ಹಾ
ಯಾಕಂದ್ರೆ
ಹ್ಞೂನ್ರಿ,
ಹಾ
ಧಾರಾಳ ಮನಸ್ಸು, ಯಾರೇ ಬಂದ್ರು ಅವರು ದಿನಂಪ್ರತಿ ಒಂದ್ ಹತ್ತೆರಡು ಜನಕ್ಕೆ ಊಟ ರೆಡಿ ಇಟ್ಟ ಅವ್ರ ಮುಂದಿನ ಕೆಲ್ಸಕ್ಕೆ ಬರ್ತಾರೆ ಸರ್.
ಬರ್ರಿ.
ಹೌದಾ?
ಯಾಕಂದ್ರೆ ಸರ ಈಗ ಹೊಲ ಮನ್ಯಾಗ ಹೋಗ್ತಾರಲ್ರಿ ಸರ,
ರೊಟ್ಟಿ ವ್ಯಾಪಾರ ಜೊತೆಗೆ ಆ
ಹಾ
ಈಗ ನಾಲ್ಕ್ ಮಂದಿ ರೊಟ್ಟಿ ಕಟ್ರಿ ಕಟ್ಟದಾರಿ ಸರ್, ಅದು
ಅವ್ರ ಮನೆ
ಹಾ
ಕಟ್ಟದಾರಿ. ಆದ್ರೆ ಜಾಸ್ತಿ ಇರೋದರಿ ಸರ.
ಇವ್ರ ಮನೆಗೆ ಕೂಲಿ ಕೆಲ್ಸಕ್ಕಂತ ಬರ್ತಿರ್ತಾರಲ್ ಸರ್,
ಆದ್ರೆ
ಹಾ
ಅವ್ರ ಯಜಮಾನ್ರ ಯಾರೋ ಕಟ್ಕೊಂಡ್ ಬರ್ಲಿ ಬರ್ದೇ ಇರ್ಲಿ, ಇವ್ ಮನೆಯಿಂದ ಕಟ್ಟಿಸ್ಕೊಂಡ್ ಹೋಗ್ತಾರ ಸರ.
ಹಾ ಓಕೆ.
ಬೇಜಾರಿಂದ ಮಾಡ್ತಾರ ಸರ್. ಜೊತೆಗೆ ರೊಟ್ಟಿ ವ್ಯಾಪಾರ ಮಾಡ್ಕೊಂಡ್ ಹೋಗ್ತಾರ ಸರ. ಸರ
ಏ ಅದ್ಭುತ ಅದ್ಭುತ.
ಅವ್ರ ಯಜಮಾನ್ರೆಲ್ಲ ಕೃಷಿ ಮಾಡ್ತಾರ ಸರ್.
ಏ, ಹಾ
ಅದೆಲ್ಲ ಅವ್ರ ಕಮ್ತದ ಐತಿ ಸರ್ ಅದು ಎತ್ತಿ ಇಟ್ಕೊಂಡೆಲ್ಲ.
ಹಾ ಓಕೆ,
ಇವ್ರ ಅದ್ರ ಜೊತೆಗೆ ಅವ್ರಿಗೆ ಕಟ್ಟೋದ್ರಿಂದ ಹಿಡಿದು ಒಂಥರ ಯಾರೋ ಬಂದ್ರುನು ಒಂಥರ ಇದು ಇದ್ದಂಗೆ ಸರ್ ಅವ್ರ ಮನೆ ಆ ಥರ.
ಸೂಪರ್ ಸೂಪರ್. ಹಾ ಆಯ್ತು. ಯಾವ ಊರಾಗ ಯಾವ ಓಣಿ ಅಂದ್ರಿ ಇದು?
ಇದು ಮೆತ್ತಿಗಿಟ್ಟಿ ರೀ.
ಮತ್ತಿಗಟ್ಟಿ.
ಹ್ಞೂ, ಮೆತ್ತಿಗಿಟ್ಟಿ ರೀ.
ಹ್ಞೂ ರೀ. ಹಾ, ಅರಳಿಯಾರ ಓಣಿ.
ಅರಳಿ ಓಣಿ ಅಂತಾರ್ರಿ. ಹ್ಞೂ, ಅಳೆ ರೀ.
ನಿಮ್ಮ ಮನ್ತಂದ ಹೆಸರೇನ್ರಿ?
ಇದು ಅಳಗೋಡೆ ರೀ.
ಹೌದಾ?
ಹ್ಞೂ ರೀ.
ಅಳ್ಳು
ಅರಳಗೋಡೆ ರೀ, ಅಳಗೋಡೆ ರೀ, ಅಳಗೋಡೆ ರೀ.
ಅರಳುಗ್ವಾಡಿ. ಹಾ, ಹೌದ್ರಿ, ಮನ್ತಂದ ಹೆಸರು.
ಹ್ಞೂ ರೀ ಸರ. ಹ್ಞೂ ರೀ.
ಹಾ, ಹೇಳ್ರಿ, ಇಲ್ಲಿ ರೊಟ್ಟಿ ಬಿಸ್ನೆಸ್ ಯಾವಾಗ ಶುರು ಮಾಡಿದ್ರಿ, ಹೆಂಗ್ ಶುರು ಆಗ್ತಿದೆ?
ಇದು ಫಸ್ಟಿಗೆ ಇತ್ರಿ ಸರ.
ಹಾ,
ಅದು ಮತ್ತ ಆಮೇಲೆ ಈಗ ಸಂಘದ ವತಿಯಿಂದನ ಮತ್ ಮಾಡಾಕತ್ತೀವ್ರಿ ಸರ್.
ಮೊದಲ ಮಾಡ್ತಿದ್ರಿ?
ಮೊದ್ಲು ಮಾಡ್ತಿದೀವ್ರಿ ಸರ್.
ಹಾ, ಸಂಘದಾಗ ಸೇರೋಕ್ಕಿಂತ ಮುಂಚೆ.
ಮೊದ್ಲಂದ್ರೆ ಹ್ಞೂ ರೀ, ಮೊದ್ಲ ಸಂಘದ ಈಗ ಸ್ತ್ರೀ ಶಕ್ತಿ ಸಂಘದಾಗ ಸೇರೇವಿ.
ಹ್ಮ್, ಯಾವ ಸಂಘದಾಗ ಸೇರಿದ್ರಿ? ಸೀಕ್ ಟೆಕ್ಸಿ ಸಂಘ.
ಶ್ರೀ ಹ್ಞೂ ರೀ, ವಿನಾಯಕ ಸಂಘ ರೀ ಹೆಸ್ರು.
ಹಾ ಹಾ.
ಅದ ಸಂಘ ಸೇರಿಂದ್ರಿ ಈಗ ಸಂಘದ ವತಿಯಿಂದ ಮಾಡಾಕತ್ತೇನ್ರಿ ಸರ್.
ಈಗ ನೀವು ಹಳ್ಳ್ಯಾಗ ಅಂದ್ರೆ ನಿಮ್ಮದು ಏನು ಕಮ್ತದ ಮನಿಯನ್ನ ಏನ್ರಿ?
ಹ್ಞೂ ರೀ. ಹಾಂ, ಕಮ್ತದ ಮನೆ ರೀ ಸರ್.
ಹಾ, ಎಷ್ಟ್ ಎಕರೆ ಹೊಲ ಐತ್ರಿ?
ಈಗ ಅದು ಅಷ್ಟ್ರು ಕೂಡಿದ್ದಾಗ ರೀ ಹತ್ತು ಎಕರೆ ಇಪ್ಪತ್ತು ಎಕರೆ ಹೊಲ ಐತ್ರಿ.
ಹಾ,
ಈಗ ಬ್ಯಾ ಡಿವೈಡ್ ಆಗಿಂದ ಒಂದೊಂದು ಕೂರಿಗೆ ಬಂದತ್ರಿ ಸರ್.
ಎಲ್ಲರಿಗೆ ಒಂದೊಂದು ಕೂರಿಗೆ ಬಂದೈತಿ.
ಹ್ಞೂ ರೀ, ಹ್ಞೂ ರೀ,
ಹಾ ಹಾ, ಎಲ್ಲಾರು ಮೊದಲು ಕೂಡಿಟ್ರಿ, ಈಗ ಬೇರೆ ಬೇರೆ ಆಗ್ಯಾವ.
ಹ್ಞೂ ರೀ, ಡಿವೈಡ್ ಆಗ್ಯಾವ.
ಹಾ ಹಾ, ಅಂದ್ರ ಈಗ ಹೊಲದ ಉತ್ಪನ್ನ ನಿಮ್ಗ ಬರ್ತಿತ್ತ ಹೆಂಗ?
ಆ ಈಗ ನಮ್ಮ ಮನೆಯವ್ರಿ ನೌಕರಿದಾರಿಲ್ರಿ, ಕಮತ್ತಾರ್ರಿ, ಅವ್ರ ನಡ್ಸ್ಕೊಂತ ಹೋಗಿದ್ದಾರ್ರಿ, ನಡ್ಸ್ಕೊಂತ ಹೋಗಿದ್ದಾರ್ರಿ.
ಹಾ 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 ಹಾ,
ಆದ್ರಿಂದನ ಮಂತ್ಯಾನ ಇದು ಆಕೇತ್ರಿ.
ಓಕೆ.
ಹ್ಞೂ ರೀ.
ನೀವು ದುಡಿಬೇಕು, ನಾನೊಂದಿಟ್ಟು ದುಡಿಬೇಕು ಅನ್ನೋದು ಬಂದಿದ್ದು ಯಾವಾಗ ಬಂತ್ರಿ?
ಈಗ ನಾ ದುಡಿಬೇಕು ಈ ಮಕ್ಕಳ ಬಗ್ಗೆ ರೀ.
ಹಾ ಹಾ
ಮಕ್ಕಳ ಬಗ್ಗೆ ಮಾ ಈಗ ಕೂಡಿದ್ದಾಗ ಎಲ್ಲಾ ಇದು ಮಾಡ್ತಿದ್ದೀವ್ರಿ ಸರ.
ಹಾ ಹಾ
ಈಗ ಬ್ಯಾರೆಗಿಂದ ಒಂದ್ ಸ್ವಲ್ಪ ತೊಂದರೆ ಬರಾಕತ್ರಿ ಸರ್.
ಹಾ ಹಾ ಹಾ.
ಅದ್ರ ವತಿಯಿಂದ ನಾನು ಈಗ ರೊಟ್ಟಿ ವ್ಯಾಪಾರ ಶುರು ಮಾಡಾಕತ್ತೆ ರೀ.
ಅಂದ್ರ ಸಂಸಾರ ದೊಡ್ಡದಾತು, ಮಕ್ಕಳು ದೊಡ್ಡ ಆಕತ್ತೀವು, ಖರ್ಚಿಗೆ ಆಗವಲ್ದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಖರ್ಚಿಗೆ ಆಗ್ಲಿಲ್ರಿ ಸರ.
ಹಾ ಹಾ, ನಾನು ಒಂದಿಟ್ಟು ಸೇರಿ ದುಡಿಬೇಕು ಅನ್ನೋದು ಬಂತು ನಿಮ್ಮ ಮನ್ಸಿಗೆ.
ಅದ್ರ ವತಿಯಿಂದ ನಾನು ಮಾಡಾಕತ್ತೆ ರೀ. ಹ್ಞೂ ರೀ, ಹ್ಞೂ, ಚಲೋ ಬಂತ್ರಿ ಸರ್.
ಛಲ ಬಂತ.
ಹ್ಞೂ ರೀ, ಹ್ಞೂ ಹ್ಞೂ ರೀ ಸರ.
ಏ, ಭಾಳ ಮಸ್ತ್ ಹೇಳಿದ್ರಿ. ಹಾ, ನಾನು ದುಡಿಬೇಕು, ಅವ್ರೊಬ್ರ ದುಡಿದ್ರೆ ಆಗಂಗಿಲ್ಲ.
ಹ್ಞೂ ರೀ, ಹ್ಞೂ, ಆಗಂಗಿಲ್ಲ ಅಂತಂದು ಬಂತ್ರಿ ಸರ್.
ಹಾ, ಓಕೆ.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಮಾಡ್ಬೇಕಂತ.
ಆ ಬಂತ್ರಿ ಮನ್ಸಿಗೆ ಏನಾರ ಮಾಡ್ಬೇಕಂತ ಹೇಳಿ. ಇದ ಊರಾಗ ರೊಟ್ಟಿ ಮಾಡಿದ್ರೆ ನಡೀತೈತಿ ಅಂತ ಹೆಂಗ್ ಅನ್ಕೊಂಡ್ರಿ ನೀವು
ಈಗ ಇದ್ರ ಊರಾಗ ಅಂದ್ರ ಬದ್ಲಿ ಅಂದ್ರೆ ಬೆಂಡಿಗೇರಿ ಕೊಡ್ತಿದ್ದೆ ರೀ ನಾನು ಸರ, ಹೋಟೆಲಿಗೆ ರೀ.
ಹೋಟೆಲ್ಗೆ?
ಹ್ಞೂ, ಹೋಟೆಲಿಗೆ ಕೊಡ್ತಿದ್ದೆ ರೀ. ಅವರು ದಿನ ಬಂದ್ ಬಂದು ಹತ್ತು ಇಪ್ಪತ್ತು ಹಂಗ ಇದು ಇತ್ತಂತ್ರಿ.
ಹಾ
ಅದನ್ನ ಹೇಳ್ಕೊಂತನ ಹಿಂಗ ಸಾವಿರ ಮಾಡು, ಎರಡ್ ಸಾವಿರ ಮಾಡ್ರಿ ಹೇಳ್ಕೊಂತನ ಇರ್ತಿದ್ರಿ ಸರ್ ಅವ್ರು.
ಹಾ ಹಾ,
ಆ ಅದನ್ನ ಹೊತ್ತಿಂದನ ಮಾಡಾಕತ್ತೇರಿ ನಾನು. ಆಮೇಲೆ ಮತ್ತೆ ಈಗ ಸಂಘದಾಗ ಸೇರಿಂದ್ರಿ ಸರ, ಆ ಅದ್ರ ಹೊತ್ತಿಂದ ಮಾಡಾಕತ್ತೇರಿ.
ಆತ್ರಿ.
ಹ್ಞೂ ರೀ.
ಈಗ ನಿಮ್ಗೆ ಮೊದಲು ಮಾಡ್ಬೇಕಂದ್ರೆ ರೊಟ್ಟಿ ಯಾರು ಒಯ್ತಾರ ಅನ್ನೋದು ಒಂದು ಒಂದು ಪ್ರಶ್ನೆ ಬಂದೇ ಬರ್ತಾ.
ಹ್ಞೂ.
ಏನು ಹೋಟೆಲ್ನವ್ರು ಹೋಗಿ ನೀವ ಕೇಳಿದ್ರ ಅಥವಾ ಹೆಂಗ್ ಮಾಡಿದ್ರಿ ಅದನ್ನ?
ಆ ಇಲ್ಲ ಇಲ್ರಿ ಸರ, ನಾವ ಕೇಳಿಲ್ರಿ, ಅವ್ರಾಗ್ಲೇ ಮಾ ಬಂದ್ರಿ.
ಹಾ ಹಾ
ಹಿಂಗ್ರಿ ರೊಟ್ಟಿ ಮಾಡಾತ್ತೀವಿ ಅಂತಂದು ನಾವ್ ಹೇಳಿದ್ವಿ ಸರ.
ಹಾ ಹಾ
ಆದ್ರ ಬ್ಯಾನರ್ ಅದ ಏನ್ ಹಾಕಿದಿಲ್ರಿ ಸರ.
ಹಾ.
ಅವ್ರ ಬಂದಿಂದ ಆಮೇಲೆ ಕೇಳಿಂದ ಕೊಡಾಕತ್ತೀವ್ರಿ ಸರ.
ಅಂದ್ರ ಒಂದ್ ಕಡೆ ಗ್ಯಾರಂಟಿ ಆತ್ ನಿಮ್ಗ, ಆ ಯಾರ ಒಯ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಟೆಲ್ನವ್ರಾದ್ರೂ ಒದ ಒಯ್ತಾರ, ಅದ್ರ ಮೇಲೆ ಒಂದ ಒಂದಿಟ್ಟು ಹೆಚ್ಚು ಕಡಿಮೆ ಕೇಳಿದ್ರೆ ಕೊಟ್ರಾತು ಅಂತ ಶುರು ಹೌದಲ್ರಿ?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಹಾ ಶುರು ಮಾಡಿದಾರೆ ಸರ್. ಹ್ಞೂ ರೀ ಸರ್.
ಹಾ ಹಾ.
ಹ್ಞೂ ರೀ.
ಈಗ ಹೋಟೆಲ್ಗೆ ಎಷ್ಟು ಕೊಡ್ತೀರಿ ನೀವು ದಿವಸ ರೊಟ್ಟಿ?
ಈಗ ದಿವ್ಸ ಅಂದ್ರ ಹತ್ತು ರೊಟ್ಟಿ ರೀ, ಇಪ್ಪತ್ತು ರೊಟ್ಟಿ ರೀ, ಇಲ್ಲ ಐವತ್ತು ರೊಟ್ಟಿ ರೀ, ಅವ್ರು ಹೇಳ್ದಂಗ ಕೊಡ್ತಾನ್ರಿ ಸರ್.
ಹಾ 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 ಹಾ.
ಹ್ಞೂ ರೀ. ಆ ಈಗ ಸಾವಿರ ಅಂದ್ರ ಸಾವಿರನು ಕೊಡ್ತಾನ್ರಿ, ಐನೂರು ಹ್ಞೂ ರೀ.
ಹೆಂಗ್ ಮಾಡ್ತೀರಿ ಹಿಂಗ್ ಲಕ್ಷ?
ಲಟ್ಟಿಸಿ ಅಂದ್ರಿ ಈಗ ನೂರು ಗಂಟ್ಲೆ ಲಟ್ಟಿಸಿ ಒಕ್ಕಡ್ತಾನ್ರಿ, ಆಮೇಲೆ ಬೇಯಿಸಿ ಇದು ಮಾಡ್ತಾನ್ರಿ.
ಹಾ, ಒಬ್ರೇ ಒಂದೊಂದ್ ಸಾವಿರ ರೊಟ್ಟಿ?
ಹ್ಞೂ ಒಬ್ರ ರೀ. ಹ್ಞೂ ರೀ, ಒಂದ್ ಸಾವಿರ ಮಾಡ್ತಾನ್ರಿ ಒಬ್ರ. ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಮಟ್ಟ ಅಂದ್ರ ಆಕತ್ರಿ. ಹ್ಞೂ ರೀ.
ಅಬ್ಬಬ್ಬ,
ಮನ್ತನದ್ ಮಾಡ್ಕೊಂತಾನ ಮಾಡ್ಕೊಂತಾನ್ರಿ.
ಎಲ್ಲ ಅವ್ರದ್ದು ಅಡಿಗೆ ಪಡಿಗೆ ಎಲ್ಲ ಮುಗಿಸಿ.
ಹ್ಞೂ ರೀ. ಹಾನ್ ರೀ. ಹ್ಞೂ ರೀ. ಅಡಿಗಿ ರೀ ಎಲ್ಲಾ ರೀ ಮಾಡ್ಕೊಂತಾನ ಇರ್ತಾನ್ರಿ.
ಹಾ ಹಾ. ದಿವ್ಸ ಒಂದ್ ಸಾವಿರ ರೊಟ್ಟಿ ಮಾಡಕ್ ಶುರು ಮಾಡಿದ್ರಿ.
ಹಾ ದಿನ ಮಾಡ್ತಾನ್ರಿ ಸರ್.
ಹಾ, ಎಲ್ ಹೆಂಗ್ ರೊಟ್ಟಿ ಹೆಂಗ್ ಒಂದ್ ಕೊಡ್ತೀರಿ?
ಹ್ಞೂ ರೀ. ಈಗ ಆರು ರೂಪಾಯ್ಕ ಮೊದ್ಲ ಐದು ರೂಪಾಯ್ಕ ಒಂದ್ ಕೊಡ್ತಿದ್ದಾರಿ ಸರ್.
ಹಾ,
ಈಗ ಜೋಳದ ರೇಟ್ ಹೇರಿಂದ್ರಿ ಈಗ ಆರು ರೂಪಾಯ್ಕ ಒಂದ್ ಕೊಡಕತ್ತಾನ್ರಿ ಸರ್.
ಆರು ರೂಪಾಯಿ ಒಂದ್ ಕೊಡಕತ್ತೀರಿ.
ಹ್ಞೂ ರೀ, ಆರು ರೂಪಾಯ್ಕ ಒಂದ್ ಕೊಡ.
ಹಾ, ದಿವ್ಸ ಹಂಗಾರ ಈಗ ಒಂದೊಂದ್ ಸಾವಿರ ಮಾಡ್ತೀರಿ?
ಆ ಹಾ ಆ ದಿನಕ್ಕೆ ಅವ್ರು ಹೇಳ್ದಂಗ ಆರ್ಡರ್ ಬಂದ್ ಬಂದ್ರ ಮಾ ಹೇಳ್ತಾನ್ರಿ, ಮಾಡ್ತಾನ್ರಿ.
ಮಾಡ್ತೀರಿ.
ಹ್ಞೂ ರೀ.
ಕಡಿಮೆ ಬಂದ್ರ ಕಡಿಮೆ ಮಾಡ್ತೀರಿ.
ಕಡಿಮೆ ಹಿಂಗ ಐವತ್ತು ನೂರು ಹಿಂಗಿತ್ತಂದ್ರಿ ದಿನಪರ್ತಿನ ಹೋಕ್ಕವ್ರಿ ಸರ್.
ಹಾ, ಓಕೆ.
ಹ್ಞೂ ರೀ.
ಹಾ ಹಾ ಹಾ.
ಇನ್ನೇನ ಇಪ್ಪತ್ತರಿಂದ ಹತ್ತರ ತನಕ ಭಾಳ ಹೋಕ್ಕವ್ರಿ ಸರ್.
ಹೌದಾ?
ಹ್ಞೂ ರೀ.
ಅಂದ್ರೆ ಊರನ್ನವರು ತಗೊಂಡೋಕಾರ
ದಿನ. ಹ್ಞೂ ರೀ. ಈಗ ಈಗ ಸಾರು ಮಾಡಿದ್ರ ಹಿಂಗೇನಾರ ಇಲ್ಲ ತಗೋರಿ ಸರ್.
ಬರ್ತೀರೇನ? ಇತ್ಲಾ ಬರ್ತೀರೇನ? ಹಾ ಹಾ ಹಾ
ಹ್ಞೂ ರೀ. ಹಿಂಗೇನಾರ ಸಾರು ಮಾಡಿದ್ರಿ ಸರ, ಇದು ಮಾಡಿದ್ರಿ ಇವ ಹೋಕ್ಕವ್ರಿ ಹತ್ತತ್ತು ರೊಟ್ಟಿ ಇಪ್ಪತ್ತು ರೊಟ್ಟಿ ರೀ ಹೋಕ್ಕವ್ರಿ.
ಹಾ ಹಾ ಹಾ. ಅಂದ್ರೆ ಇದ್ರ ಜೊತೆಗೆ ಪಲ್ಯನೂ ಮಾಡ್ಕೊಡ್ತೀರಿ ನೀವು? ಹಾ, ಬರೇ ರೊಟ್ಟಿ ಒಂದೇ ಕೊಟ್ಟರಿಗೆ.
ಇಲ್ರಿ, ಬರೇ ರೊಟ್ಟಿ ಅಷ್ಟ ರೀ. ಹ್ಞೂ ರೀ, ರೊಟ್ಟಿ ರೀ. ಹ್ಞೂ ರೀ, ಕೊಟ್ಟಾರಿ.
ಹಾ ಹಾ. ಹಂಗಾರೆ ಈ- ಈಗ ಓಣಿ ತುಂಬಾ ಊರ್ ತುಂಬಾ ಹೆಸರಾಗ್ಬಿಟ್ಟೈತಿ ನಿಮ್ದು.
ಆ ಊರು ತುಂಬ ಆಗೇತ್ರಿ ಸರ್.
ರೊಟ್ಟಿ ಊ ರೊಟ್ಟಿ ಬೇಕಂದ್ರೆ ನಿಮ್ಮ ಮನೆಗೆ ಬರ್ತಾರ.
ಹ್ಞೂ ರೀ. ಹಾ ನಮ್ಮ ಮನೆಗೆ ಬರ್ತಾರೆ.
ಹಾ ಹಾ.
ಆ ಕೊಡ್ರಿ ಮನೆಗೆ ಹೋಗ್ರಿ ಅಂತ.
ಅರೆ ರೇ ರೇ ರೇ, ಭಾರಿ ಆತ. ಹಾ ನೋಡ್ರಿ.
ಹ್ಞೂ ರೀ ಸರ.
ಹಾ, ಈ- ಈಗ ಕ- ಕಡಕ್ ತಳ್ಳನ್ ರೊಟ್ಟಿ ಮಾಡ್ತೀರಿ, ಬಿಸಿಯವು ಮಾಡ್ತೀರಿ?
ಹಾ ಈಗ ಈಗ ಆ ಬಿಸಿಯವು ಕೇಳ್ದಾಗ್ರಿ ಈಗ ನಲ್ವತ್ತು ಹತ್ತು ಇಪ್ಪತ್ತು ಹಿಂಗ್ ಹೋಕ್ಕವ್ರಿ ಸರ.
ಹಾ ಹಾ ಹಾ.
ಮೆತ್ತನೂರಿ ಕೇಳ್ದಾಗ್ರಿ. ಈಗ ಕಡಕ್ ರೊಟ್ಟಿ ದಿನಪರ್ತಿ ಈಗ ಇಪ್ಪತ್ತು ಮೂವತ್ತು ಹೋಕ್ಕವ್ರಿ ಸರ್.
ಓಕೆ. ಹಂಗಾರ ಈಗ ದಿವಸ ಎಷ್ಟು ದುಡಿತೀರಿ?
ಹ್ಞೂ ರೀ.
ಒಂದ್ ತಿಂಗಳಿಗೆ ಎಷ್ಟು ದುಡಿಯಾಕತ್ತೀರಿ ನೀವು?
ಆ ದಿನಕ್ಕೆ ಒಂದ್ ನಾನ್ನೂರು ಐನೂರು ಬರ್ತೈತ್ರಿ.
ಹಾ
ಆ ಹಿಂಗ ಭಾಳ ಅಂದ್ರ ಒಂದ್ ದಿನಕ್ಕೆ ಇರಂಗಿಲ್ರಿ.
ಹಾ.
ಹ್ಞೂ ರೀ.
ಒಂದ್ ಆ, ಅಂದ್ರೆ ಮನ್ಯಾಗ ಕುಂತ್ಕೊಂಡು ರೊಟ್ಟಿ ಮಾಡಿ ಆ ಮಾಡ್ತೀರಿ.
ಆ ಕೊಡ್ತಾನ್ರಿ.
ಒಂದೊಂದ್ಸಲ ಜಾಸ್ತಿನೂ ಆಗ್ಬೋದು.
ಒಂದ್ಸಲ ಜಾಸ್ತಿ ರೀ.
ಹಾ
ಅದು ರೊಟ್ಟಿ ಹೆಂಗ್ ಹೊಕ್ಕವ್ರಿ ಸರ ಹಂಗ ಇದು ಆಕತ್ರಿ ಸರ್, ಅಮೌಂಟ್ ಬರ್ತದ್ರಿ.
ಹಾ. ಓಕೆ, ಬರ್ತೈತಿ.
ಹ್ಞೂ ರೀ, ಬರ್ತದ್ರಿ.
ಈಗ ಅಮೌಂಟ್ ಬರಕ್ ಶುರು ಆತು ನಿಮ್ಗ.
ಹ್ಞೂ ರೀ.
ಅ- ಅದನ್ನ ಖರ್ಚು ಹೆಂಗ್ ಮಾಡ್ತೀರಿ, ಲಾಭ ಹೆಂಗ್ ತೆಗಿತೀರಿ?
ಖರ್ಚ್ ಅಂದ್ರಿ ಈಗ ಲಾಭ ತೆಗಿಬೇಕಂದ್ರಿ ಈಗ ಮನ್ತ್ಯಾನದ್ದು ಲಾಭ ಅವ್ರು ತಕೊಂತಾರ್ರಿ.
ಹಾ
ನಾ ಖರ್ಚಿಗೆ ಅಂದ್ರ ನನ್ನ ಹತ್ರಕ್ಕೆ ನಾ ಮಾಡ್
ಹಾ. ನೀವು ಅದಕ್ಕ ಆ,
ಹ್ಞೂ ರೀ. ಅದಕ್ಕಂದ್ರಿ ಈಗ ನನ್ನ ಅತಿ ಇದ ಈಗ ಬಂಗಾರ ಮಾಡ್ಕೊಂಡ್ರಿ ಸರ್.
ಬಂಗಾರ ಮಾಡ್ಕೊಂಡ್ರಿ.
ಹ್ಞೂ ರೀ, ಬಂಗಾರ ಮಾಡ್ಕೊಂಡನ್ ಹೇಳ್ತಾನ.
ಹಾ. ಎ- ಎ- ಎಷ್ಟ್ ತೊಲಿ ಎಷ್ಟ್ ತೊಲಿ ಬಂಗಾರ ಮಾಡ್ಕೊಂಡ್ರಿ?
ಈಗ ಏನ ಇಲ್ಲ ಅಂದ್ರಿ ಒಂದ್ ಅರ್ಧ ತೊಲಿ ಕಿವ್ಯಾನು ಮಾಡ್ಕೊಂಡನ್ರಿ.
ಹಾ ಹಾ ಹಾ.
ಈ ನಾಲ್ಕನೇದ್ ತುಕ್ಕದ್ ಉಂಗ್ರ ಮಾಡ್ಕೊಂಡನ್ರಿ. ಈಗ ಮತ್ತೆ ತಾಳಿ ಚೈನಕ್ಕ ಮಾಡ್ಕೋಬೇಕಂತ ಮಾಡೇನ್ರಿ.
ಮಾಡ್ಕೊಳಕಂತ ಪ್ಲಾನ್ ಮಾಡ್ರಿ.
ಹಾ ಮಾಡೇನ್ರಿ, ಇನ್ನೂ ಹಾಕಿಲ್ರಿ ಸರ್.
ಹಾ ಹಾ ಹಾ. ಹಂಗಾರ ಈಗ ನಿಮ್ ಯಜಮಾನ್ರ ನೀ ಕೇಳೋದ್ ಬಿಟ್ರಿ ಈಗ?
ಹ್ಞೂನ್ರಿ ಸರ. ಏ ಕೇಳಂಗಿಲ್ರಿ, ಎಲ್ಲರ ಹಿಂಗ ಕಾರ್ಯಕ್ಕ ಕಟ್ನಕ್ಕ ಹೊಂಟ್ರ ಎಲ್ಲಿ ಕೇಳಂಗಿಲ್ರಿ ಸರ.
ಹಾ.
ಮತ್ ಒಳ್ಳೆ ರೀ ಹಿಂಗ್ ಮಕ್ಳು ಎಲ್ಲಾರ ಹಿಂಗ್ ಸಾಲಿಗೆ ಇದಕ್ಕ ಹೊಂಟ್ರಿ ಕೊಡ್ರಿ ಮಮ್ಮಿ ಅಂತಂದ್ರ ಕೊಡ್ತೇನ್ರಿ ಸರ.
ನೀವ ಕೊಡಂಗಾಗಿರಿ ಈಗ?
ಆ ಕೊಡಂಗಾಗೇನ್ರಿ. ಮೊದ್ಲ ಕೈ ಚಾಚ್ತಿದ್ದಾರಿ, ಈ ಕೈ ಚಾಚಂಗಿಲ್ರಿ.
ಹಾ.
ಹ್ಞೂ ರೀ ಸರ್.
ಏ ಭಾರಿ ಆತಲ್ಲಿದೆ. ಹಾ, ಓಕೆ.
ಹ್ಞೂ ರೀ ಸರ್. ಹ್ಞೂ ರೀ.
ಹಾ, ಈಗ ಹಂಗ್ ಮಾಡಿ ಸ್ವಂತ ಉದ್ಯೋಗ ಶುರು ಮಾಡಿದ್ರಿಂದ.
ಹಾಂ ಹಾಂ ಸ್ವಂತ ಉದ್ಯೋಗ ದುಡಿಮೆ ಮಾಡಾಕತ್ತೇನ್ರಿ ಸರ.
ಹಾ
ನಮ್ಮ ಅಂಟಿನೇ ಹೇಳ್ಕೊಟ್ಲರಿ ಸರ ಸಂಘದ ವತಿಯಿಂದ.
ಹಾ ಓಕೆ.
ಹ್ಞೂ ರೀ.
ಈಗ ಬರೇ ಗಂಡ್ಮಕ್ಳು ದುಡಿದ್ರ ಇದನ್ನ ಮೊದಲು ಸಿಟಿಯಾಗ ಹೇಳ್ತಿದ್ರಿ, ಸಿಟಿ ಯವ್ವ ಇಬ್ರು ಗಂಡ ಹೆಂಡತಿ ದುಡಿಬೇಕಂತ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಈಗ ಹಳ್ಳಿಯಾಗ ನಡೆಯಂಗಿಲ್ಲ ಅಂದಂಗ ಆಗೈತಿ.
ಈಗ ಹಳ್ಳ್ಯಾಗೂ ನಡೆಯಂಗಿಲ್ರಿ. ಯಾಕಂದ್ರ ಈಗ ಉತ್ಪನ್ನ ಹಂಗೈತಲ್ರಿ ಸರ, ಮಳಿ ಬೆಳೆ ಇಲ್ರಿ ಸರ.
ಹಾ
ಈಗ ಅವ್ರದ್ದು ಮಾಲ್ ಬಂದಿದ್ದು ಮನ್ತನಕ ಅದ್ ಆಕತ್ರಿ, ಅವ್ರದ್ದು ದುಡಿಮೆಗೆ ಈಗ ಕಮ್ತಕ್ಕ ಅದ್ ಆಕತ್ರಿ.
ಹಾ
ಈಗ ನನಗ ಮನ್ತನಕ ಅದು ನನ್ಗೆ ಕಡಿಮೆ ಆಕತ್ರಿ.
ಹಾ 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 ಈಗ ಅವ್ರದ್ದಾದ್ರಿ ಮಳಿ ಬಂದ್ರಿ ಬೆಳಿ ರೇಟ್ ಇದ್ರ ನಿಮಗ್ ಸಿಗುತ್ತೆ ಇಲ್ಲ ಅಂದ್ರಿಲ್ಲ, ನಿಮ್ದು ಹಂಗೇನ್ ಅಲ್ಲಲ್ರಿ, ನಿಮ್ ನಿರಂತರ, ನೀವು ಮಳಿ ಗಿಳಿ ಏನು ಕಾಯಂಗಿಲ್ಲ ನೀವು.
ಅದ್ರ ಸಂಬಂಧ ನಾ ದುಡಿಮೆ ನಡಕತ್ತ ನಡ್ಸಾಕತ್ಯಾರಿ ಇದು. ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಯ್ಯ ಹಂಗಿಲ್ರಿ ಸರ ನಮ್ಮದು. ಹ್ಞೂ ರೀ. ಏ ಏನ ಕಾಯಂಗಿಲ್ಲಲ್ರಿ ಸರ.
ಹಾ
ಹ್ಞೂ ರೀ ಸರ.
ಓಕೆ. ಈಗ ನೀವು ಇದು ದೊಡ್ಡದಾಗಿ ಬೆಳೆದಂಗೆಲ್ಲ ಇತ್ತಿತ್ಲಾಗಿ ನೀವು ನೋಡಿರ್ಬೋದು, ನಾವು ಬೇಕಾದಷ್ಟು ವಿಡಿಯೋ ನೋಡಿವಿ.
ಹ್ಞೂ ರೀ ಸರ. ಹ್ಞೂ ರೀ ಸರ್.
ಆ ಮಾರ್ಕೆಟ್ ದೊಡ್ಡದು ಬೆಳೆಸ್ಬೇಕು ಅಂತಂದ್ರೆ ರೊಟ್ಟಿ ಮಿಷಿನ್ ಹಾಕ್ತಾರ, ಇನ್ನೇನೋ ಮಾಡ್ಬೇಕು ಅಂತ ಮಾಡ್ರ, ಅಂತವೇನ್ರ ಆಸೆ ಅದಾವ ನಿಮ್ಗ?
ಆ ಅಂತದ್ ಪ್ಲಾನ್ ಐತ್ರಿ ಸರ.
ಹಾ
ಈಗ ಮಿಷನ್ ತಗೊಂಡು ಈಗ ಮನೀದ್ ಕಟ್ಸಾತಾರ್ರಿ ಸರ.
ಹಾ
ಅಲ್ಲಿಗ್ ಹೋದ್ವಿ ಅಂದ್ರ ಇಲ್ಲಿ ಮಿಷನ್ ಹಾಕ್ಬಿಡ್ತಾನ್ರಿ ಸರ್.
ಹಾ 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 ಹಾ
ಇಲ್ಲಿ ಮಿಷನ್ ಹಾಕಿ ಇಲ್ಲಿ ದಂಧೆ ನಡ್ಸಾಕತ್ತಾರನ್ರಿ ಸರ.
ಹಾ ಹಾ
ಹಂಗೇನಾರ ಇತ್ತಂದ್ರ ದೊಡ್ಡದ ಮತ್ತ್ ರೊಟ್ಟಿದ ವ್ಯಾಪಾರ ಬಂತಂದ್ರಿ ಈಗ ನಾಲ್ಕ್ ಮಂದಿ ಕರ್ಕೊಂಡು ಮಾಡ್ಕೊಂಡ್ಬಿಡ್ತಾನ್ರಿ.
ಹಾ ಓಕೆ.
ಹ್ಞೂ ರೀ.
ಓ, ಹಂಗ್ ಮಾಡಿ ಈಗ ಮನೆ ಕಟ್ಸಾಕತ್ತೀರಿ.
ಹ್ಞೂ ರೀ. ಹ್ಞೂ ರೀ. ಇಲ್ಲೇ ಐತ್ರಿ ಮನಿ.
ಏ ಭಾರಿ ಆತಲ್ಲ, ಖುಷಿ ವಿಚಾರ.
ಹ್ಞೂ ರೀ ಸರ್.
ಒಂದ್ ಕಡೆ ಬಂಗಾರ ಹಾಕಿರಿ, ಇನ್ನೊಂದ್ ಕಡೆ ಮನಿ ಕಟ್ಸಾಕತ್ತೀರಿ.
ಹ್ಞೂ
ಹಾ, ಏ ನೋಡ್ರಿ ಕತಿ.
ಹ್ಞೂ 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 ರೀ.
ಈಗ ಇನ್ನೊಂದ್ ಹೇಳ್ರಿ, ಉಳಿತಾಯದ ಮಾರ್ಗ ಹೇಳ್ತಿದ್ರಿ ನೀವು, ಇದನ್ನ ಉಳಿತಾಯ ಮತ್ತೆ ಎಲ್ಲೆಲ್ಲಿ ಹಾಕಿರಿ ನೀವು ಇದನ್ನ?
ಹ್ಞೂ ರೀ. ಹ್ಞೂ ರೀ. ಈಗ ಕಮ್ತಕ್ಕ ಒಂದಿಟ್ಟು ಕೇಳಿದಾಗ ಕೊಡ್ತಿರ್ತೇವ್ರಿ ಸರ.
ಹ್ಮ್
ಈಗ ಉಳಿತಾಯ ಅಂದ್ರ ಇದನ್ನ ಮಾಡ್ಕೊಂತ ಹೋಗ್ತೇವ್ರಿ ಬಿಸಿನೆಸ್ ರೀ.
ಓಕೆ.
ಹ್ಞೂ ರೀ.
ಈಗ ಸಂಘದ್ ಹೇಳ್ತಾ ಇದ್ರಿ ನೀವು, ವಿನಾಯಕ ಸಂಘ, ಅದಕ್ಕೆ ಸೇರ್ಬೇಕಂತ ಯಾಕೆ ಅನ್ಕೊಂಡ್ರಿ ನೀವು?
ವಿನಾಯಕ ಸಂಘ ರೀ. ಹ್ಞೂ ರೀ. ಈಗ ಅದು ಈಗ ನಾವು ಖಾಲಿ ಕುಂದ್ರಕ್ಕಿಂತ ರೀ, ಅದ ಅಲ್ಲಿ ಇಲ್ಲಿ ಕುಂದ್ರಕ್ಕಿಂತ ಸಂಘ ಮಾಡ್ಕೊಂತ ಹೋದ್ರ ನಮಗ ಅಲ್ಲಿ ಇದು ಇರ್ತೇವ್ರಿ.
ಹಾ ಹಾ
ಈಗ ಒಬ್ರು ಕಟ್ಟಿ ಮೇಲೆ ಕುಂತ್ಕೊಂಟ್ಲೇನ ಈಗ ಆ ಸುದ್ದಿ ಈ ಸುದ್ದಿ ಅಂತ ಮಾತಾಡ್ತಾರ್ರಿ.
ಹಾ ಹಾ ಹಾ
ಅದ್ರ ಸಂಬಂಧ ನಾವು ಆ ಸಂಘದಾಗ ಸೇರ್ಕೊಂಡವ್ರಿ.
ಹಾ ಹಾ
ಹ್ಞೂ ರೀ. ಇಲ್ಲಾರ ಈಗ ನಾವು ಸಂಘನ್ಯಾಗ ಸೇರ್ಕೊಂಡಿಲ್ಲ ಅಂದ್ರಿ ಈಗ ನಮ್ದು ದಂಧೆನ ಇರಂಗಿಲ್ಲಲ್ರಿ ಸರ.
ಹಾ ಹಾ ಹಾ
ಅದ್ರ ಸಂಬಂಧ ಸೇರ್ಕೊಂಡವ್ರಿ.
ಹಾ ಓಕೆ.
ಹ್ಞೂ ರೀ.
ಈಗ ವಾರ ಎಷ್ಟು ಕಟ್ತೀರಿ ಅದಕ್ಕೆ?
ಈಗ ವಾರ ಸಾಲ ಅಂಕಿ ತೆಗಿಸ್ಕೊಂಡಿಲ್ರಿ ಬಾಳ.
ಹಾ
ಈಗ ಐವತ್ ಸಾವಿರ ತೆಗಿಸ್ಕೊಂಡಿದ್ದೀವ್ರಿ.
ಹಾ
ಅದನ್ನ ಕಟ್ಬೇಕಂದ್ರ ಈಗ ವಾರ ಅಂದ್ರಿ ಆ ಹಾ ಯಾ ಮೂರ್ ಸಾವಿರದ ಏಳ್ನೂರ ಚಿಲ್ಲರ ಕಟ್ತಾರನ್ರಿ.
ಹಾ ಹಾ ವಾರ.
ನಮ್ಮ ಮನೆಯವ್ರ ಕಟ್ತಾರ್ರಿ ಅದನ್ನ.
ಹಾ ಹಾ ಹೌದಾ?
ನಾನ್ ಕೈಯಾಗ ಹಿಂಗ್ ಕೊಡನ್ರಿ, ಓರಿ ಸಿಕ್ಕನ್ರಿ.
ಅಲ್ಲ, ತೆಗ್ ನಿಮ್ಮ ಸುಪರ್ತಿ ಸಾಲ ತೆಗೆದು ಕೊಟ್ಟಿರಿ ಅವ್ರಿಗೆ.
ಹ್ಮ್. ನಾ ಕಮ್ತಕ್ ತೆಗೆದ್ ಕೊಟ್ಟನ್ರಿ.
ಅಲ್ಲ ಇರ್ಲಿ ಬಿಡ್ರಿ, ಈಗ ಹೆಂಡ್ತಿನ ಗಂಡಕ್ ಸಾಲ ಕೊಡಂಗ ಆತಲ್ಲ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂ ಹ್ಞೂನ್ರಿ.
ಹಾ, ನೀವು ಸಂಘದಿಂದ ರೊಕ್ಕ ಕಟ್ಟಿ ವಾರ ವಾರ ಎರಡ್ನೂರು ಐವತ್ ಸಾವಿರ ತೆಗೆದು ಕೊಟ್ಟಿರಿ.
ಹ್ಞೂನ್ರಿ. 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 ಹ್ಞೂನ್ರಿ.
ಹಾ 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 ಹಂಗಾದ್ರೆ ಸಂಘದ್ದೊಂದ್ ಬಲ ಬಂದೈತ್ ನಿಮ್ಗ.
ಹ್ಞೂ ಹ್ಞೂ. ಹಾಂ ಬಲ ಬಂದತ್ರಿ ಸರ್.
ಹಾ ಹಾ ಈಗ ಏನಾದ್ರೂ ನಾನು ಮಾಡಬಲ್ಲೆ ಅನ್ನೋದು ಬಂದೈತ್ ನಿಮ್ಗ,
ಹ್ಞೂ ರೀ. ಹಾಂ ಚಲೋ ಬಂದತ್ರಿ ಸರ್ ತಲ್ಯಾಗ ರೀ. ಹ್ಞೂ ರೀ.
ಚಲ ಬಂದೈತಿ. ಹಾ ಹಾ
ಅದನ್ನು ಎಲ್ಲಾ ಬಿಸ್ನೆಸ್ ಈಗ ಮೊದ್ಲ ಈಗ ಮಾಡ್ತಿದ್ವಿ, ಈಗ ಹಪ್ಪಳ ಮಾಡ್ತಿದ್ವಿ ರೀ, ಅದು ಅಲ್ಲಿ ಮಾಡ್ತಿದ್ವಿ ರೀ ಸರ್.
ಹಾ ಹಾ ಓ, ಹಪ್ಪಳ ಮಾಡೋದು ಬರುತ್ತೆ ನಿಮ್ಗ?
ಹಪ್ಪಳದ್ದು ಶಾಂಡಿಗೆ ಹ್ಞೂ ರೀ, ಎಲ್ಲಾ ಏ ಟು ಜೆಡ್ ರೀ, ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ರಿ, ಎ ಟು ಜೆಡ್ ಮಾಡ್ತಾನ್ರಿ.
ಹಾ. ರೊಟ್ಟಿ ಬಿಟ್ಟು
ರೊಟ್ಟಿ ರೊಟ್ಟಿನ ಮಾಡ್ತಾನ್ರಿ.
ಹಾ.
ಮುಂಜಾನೆ ಬೆಳಿಗ್ಗೆ ಆರ್ಡರ್ ಬಂತಂದ್ರಿ ಸರ, ಅದನ್ನು ಮಾಡಿ ಮುಂದ ಇದನ್ನ ಬಿಸಿನೆಸ್ ಮಾಡ್ತಾನ್ರಿ.
ಹಾ. ಮತ್ತೇನೇನ್ ಮಾಡ್ತೀರಿ?
ಈಗ ಹಿಂಗ ಹಪ್ಪಳದ್ದು ಮಾಡ್ತಾನ್ರಿ.
ಹಾ.
ಈಗ ಮತ್ತ್ ಏನಾರ ಬಂತಂದ್ರ ಹಿಂಗ ಮಂತ್ಯಾನದ್ದು ಹಾ ಚಕ್ಲಿ ಅದ್ ಬಂತಂದ್ರ ಮಾಡ್ತಾನ್ರಿ.
ಚಕ್ಲಿ ಮಾಡ್ತೀನಿ ಅಂದ್ರಿ. ಅದು ಆರ್ಡರ್ ಬಂದ್ರೆ ಮಾಡ್ಕೊಡ್ತೀರಿ?
ಹ್ಞೂನ್ರಿ, ಅದು ಮಾಡ್ತಾನ್ರಿ, ಮಾಡ್ತಾನ್ರಿ ಸರ್.
ಹಾ. ಮತ್ ಚುರ್ಮರಿ ಮಾಡ್ತೀನಿ ಅಂದ್ರಿ.
ಆ ಚುಮ್ಮರಿ, ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತಾನ್ರಿ ಸರ್.
ಹಾ, ಏನೇನ್ ಮಾಡ್ತೀರಿ? ಯಾವ ಟೈಮ್ ಸಿಗುತ್ತೆ ನಿಮ್ಗ ಅಂತ?
ಅಯ್ಯ ಲಘು ಹೇಳ್ತೇನ್ರಿ ಸರ, ಒಂದ್ ಸ್ವಲ್ಪ ಜಲ್ದಿ ಎದ್ವಿ ಅಂದ್ರ ಆಕತ್ರಿ ಸರ.
ಹಾ. ಹಾ, ಆಕೈತಿ.
ಹ್ಞೂನ್ರಿ ಸರ್. ಹ್ಞೂ ಇಬ್ರ ರೀ ಸರ್, ಗಂಡ್ ಮಕ್ಳ ರೀ, ಹೆಣ್ ಮಕ್ಳ ಇಲ್ರಿ.
ಓಕೆ, ಮಕ್ಳು ಎಷ್ಟು ಮಂದ್ರಿ? ಇಬ್ರು. ಹಾ ಹಾ.
ಹ್ಞೂನ್ರಿ ಸರ್.
ಓಕೆ, ಏನು ಓದಾಕತ್ತಾರ?
ಅವ್ರ ಒಬ್ಬ I T ಕಲತ್ ಬಿಟ್ಟಾನ್ರಿ, ಒಬ್ಬ ಇನ್ನೂ ಕಲಿಯಾಕತ್ತಾನ್ರಿ ಸರ್.
ಹ್ಮ್. ಇನ್ನು ಕಲಿಯಾಕತ್ತಾರ.
ಹ್ಞೂನ್ರಿ, ಕಲಿಯಾಕತ್ತಾನ್ರಿ.
ಓಕೆ. ಹಾ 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 ಹಾ
ಇಬ್ರ ರೀ. ಇವ್ರು ನಮ್ಮ ಮನ್ಯಾಗ ನಾಲ್ಕ್ ಮಂದಿ ಗಂಡ್ ಮಕ್ಳ್ರಿ, ಒಬ್ರ ಹೆಣ್ ಮಗಳ್ರಿ, ಮತ್ತ್ ಅಷ್ಟ್ರು ಡಿವೈಡ್ ಆಗ್ಯಾರ್ರಿ, ಹಾವೇರಿ ಕೊಟ್ಟತ್ರಿ
ಹಾ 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 ಹಾ.
ನಮ್ ನಾದ್ನಿ ರೀ.
ಹೌದ್ರಿ?
ಹ್ಞೂನ್ರಿ.
ಓಕೆ.
ಹ್ಞೂ
ಹಾ ಹಾ. ಈಗ ನಿಮ್ಮ ಸಂಘದ ಆ, ಮೇಲ್ವಿಚಾರಕ ರತ್ನಮ್ಮ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಞೂನ್ರಿ. ಅಯ್ಯ ನಮಗ ಅವ್ರ ಸಂಘ ನಡ್ಸ್ಕೊಟ್ರ ಬಾಳ್ ಚಲೋ ರೀ. ನಮ್ ಚಿಕ್ಕಮ್ಮರ್ರಿ, ಚಿಕ್ಕಮ್ಮರ ಆಗ್ಬೇಕ್ರಿ, ಮನಿ ಹೆಣ್ಮಗಳ ರೀ ಅವ್ರು.
ಹಾ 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 ಹಾ
ಬಾಳ್ ಚಲೋ ನಡ್ಸ್ಕೊಡ್ತಾರ್ರಿ ಅವ್ರ. ಈಗ ಸಂಘನ ಅಷ್ಟ್ರು ನಡ್ಸ್ಕೊಂತ ಹೋಗೋಣ ಅಂತಂದ್ ಬಾಳ ಹೆಮ್ಮೆಲಿಂದ ನಮಗ ಉಮೇದಾರಿ ಬಂದತ್ರಿ.
ಹಾ
ಈಗ ಮನ್ಯಾಗ ಇರ್ಬೇಕು ಅಂತ ಅನ್ನ ಭಾವನೆ ಯಾವ್ದು ಇಲ್ಲ ನೋಡ್ರಿ ಸರ್.
ಹಾ ಹಾ
ಈಗ ನಾವು ದುಡಿಮಿ ಮಾಡ್ಬೇಕ್ರಿ, ನಾವು ಮುಂದ್ ಹೊರಿಬೇಕ್ರಿ, ಮಾಡ್ಬೇಕನ್ನೋದು ಬಾಳ್ ಚಲೋ ಐತ್ರಿ ನಮಗ್ ತಲ್ಯಾಗ.
ಹಾ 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 ಹಾ.
ಹ್ಞೂನ್ರಿ.
ಓಕೆ.
ಅದನ್ನ ಉದ್ಯೋಗ ಮಾಡ್ಕೊಂತ ಹೊಕ್ಕೀವ್ರಿ ಸರ.
ಹಾ
ಈಗ ನೀವು ಏನಾರ ಮತ್ತ ಇದು ಮಾಡಂದ್ರ ಮಾಡ್ಕೊಡ್ತೀವ್ರಿ ಸರ ನಿಮಗ.
ಹಾ.
ಹ್ಞೂನ್ರಿ ಹ್ಞೂನ್ರಿ
ಈಗ ಈ ವಿಡಿಯೋ ನೋಡ್ತಾ ಇರೋರು ರೊಟ್ಟಿ ಬೇಕಂದ್ರ ಅಥವಾ ಚಕ್ಲಿ ಮಾಡ್ತೀನಿ ಅಂದ್ರಿ, ಇಂಥವೇನ್ರ ಬೇಕಂದ್ರ ಮಾಡಿ ಕಳಿಸ್ತೀರಿ ನೀವು?
ಹ್ಞೂನ್ರಿ ಹ್ಞೂನ್ರಿ ಹ್ಞೂ ಏನ ಬೇಕಂದ್ರ ಮಾಡ್ಕೊಡ್ತೇನ್ರಿ ಸರ್. ಹಾ ಹ್ಞೂನ್ರಿ.
ಹಾ
ಅವ್ರ ಆರ್ಡ್ರ್ ಹಿಂಗ ನಾ ಎರಡ್ ದಿನ ಮೂರ್ ದಿನ ಆರ್ಡರ್ ಕೊಟ್ರಂದ್ರಿ ಸರ ಮಾಡ್ಕೊಡ್ತೇನ್ರಿ.
ಹಾ. ಹಂಗ ನಿಮ್ಮ ಫೋನ್ ನಂಬರ್ ಇದ್ರಾಗ ಹಾಕೊಂಡ್ರ?
ಹ್ಞೂ ಹಾಕೋರಿ ಸರ್.
ಹಾ.
ಹ್ಞೂನ್ರಿ.
ಓಕೆ.
ಹ್ಞೂ
ಜಾಸ್ತಿ ಆರ್ಡರ್ ಬಂದ್ರೆ ಏನ್ ಮಾಡ್ತೀರಿ? ಮೊದ್ಲ ತಿಳಿಸ್ಬೇಕಾ, ಏನ್ ಮಾಡ್ಬೇಕು ಅವ್ರು?
ಏ ಮೊದ್ಲ ತಿಳಿಸ್ಬೇಕ್ರಿ ಸರ್, ಯಾಕಂದ್ರ ನಾವು ಎಲ್ಲಾ ಐಟಮ್ಸ್ ಕುಡಿಸ್ಬೇಕಲ್ರಿ ಸರ್.
ಹಾ ಹಾ ಹಾ. ಹ್ಮ್ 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 ಹ್ಮ್
ಈಗ ಚಕ್ಲಿ ಹದ ಕುಡ್ಸ್ಬೇಕ್ರಿ, ಈಗ ರೊಟ್ಟಿ ದಂಕಿ ನಡ್ದ ನಡಿತೈತಿ ಬಿಡ್ರಿ, ಜ್ವಾಳದ ಹಿಟ್ಟು ಇರ್ತತ್ರಿ, ಇದೆಲ್ಲಾ ಇರ್ತತ್ರಿ, ಇದು ಮಾಡ್ಕೊಂತ ಬರ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡ್ಬೇಕಂದ್ರ ಈಗ ನಾಲ್ಕ್ ದಿನದ ಒಂದ್ ವಾರಕ್ಕಿಂತ ಮುಂಚೆ ತಿಳಿಸ್ಬೇಕ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಅದನ್ನ ಮಾಡಿ ಇಡ್ತೇವ್ರಿ ಸರ್.
ಖಡಕ್ ರೊಟ್ಟಿ
ಖಡಕ್ ರೊಟ್ಟಿನ ಖಡಕ್ ರೊಟ್ಟಿ ಇರ್ತೇ ಇರ್ತಾವ್ರಿ. ದಿನಕ್ಕ ನಾನ್ ನೂರ್ ರೊಟ್ಟಿ ಎರಡ್ನೂರ್ ರೊಟ್ಟಿ ಖಾಲಿ ಇದ್ದಾಗ ಮಾಡಿರ್ತೇನ್ರಿ ಸರ್.
ಮಾಡಿಟ್ಟವ್ರು. ಹ್ಮ್. ನಿಮ್ಮ ರೊಟ್ಟಿ ನೋಡಕತ್ತೀನಿ, ಭಾಳ ಚಲೋ ಅದಾವು.
ಹ್ಞೂ ಹ್ಞೂನ್ರಿ.
ಯಾರ ಇಷ್ಟಪಟ್ಟ ಹೌದನ್ರಿ?
ಇಷ್ಟ ಪಟ್ಟಂದ್ರ ಇವು ಮೈಸೂರು ತಕ್ಕನ ಹೋಗ್ಯಾವ್ರಿ ಸರ್.
ಮೈಸೂರು ಮೈಸೂರು ತನಕ ಹೋಗ್ಯಾವ್ರಿ?
ಹ್ಞೂನ್ರಿ ಹ್ಞೂನ್ರಿ ಹೋಗ್ಯಾವ್ರಿ ಸರ್.
ಏ ಭಾರಿ ಅದಾವ ಬಿಡ್ರಿ ಇವು.
ಮೈಸೂರಿಗೆ ಹೋಗ್ಯಾವ್ರಿ.
ಹಾ
ಹೊಳ್ಳಿ ಈಗ ಮೊನ್ನೆ ದಾವಣಗೆರೆಗೆ ನಾಲ್ಕುನೂರ್ ರೊಟ್ಟಿ ಹೋದ್ರಿ.
ಹಾ.
ಹ್ಞೂನ್ರಿ ಹ್ಞೂನ್ರಿ ಹೋಗ್ಯಾವ್ರಿ ಸರ್.
ಓ ಹಾ ಹಾ. ಓಕೆ.
ಆದ್ರ ಇನ್ನೇನು ಬ್ಯಾನರ್ ಹಾಕಿಲ್ರಿ ಸರ ನಾನು ಇಲ್ಲಿ, ಯಾಕಂದ್ರ ಹ್ಞೂನ್ರಿ ಸರ್.
ಹಾ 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 ಹಾ. ಈಗ ಮುಂದ ಇನ್ನೂ ದೊಡ್ಡದಾಗಿ ಬೆಳೆ ಬೆಳೆದ ಮೇಲೆ ಹಾಕ್ರಿ.
ಹ್ಞೂನ್ರಿ ಸರ. ಏನ ಹ್ಞೂ ಏ ಮಾಡ್ತೇನ್ರಿ ಸರ, ತಲ್ಯಾಗ ಐತ್ರಿ ಮಾಡೋದು, ಮಾಡ್ತೇನ್ರಿ ಸರ್.
ಹಾ. ಓಕೆ.
ಹ್ಞೂ
ಅನ್ಕೊಂಡ್ ಈಗ ಈ ಖುಷಿ ಐತ್ ನಿಮ್ಗ, ಮೊದ್ಲು ಮಾಡೋ ಮುಂದ್ ಒಂದಿಷ್ಟು ಅಂಜು ಅಳಕ್ ಇದ್ದ ನಡೀತೈತೆ ಇಲ್ಲ ತಗೊಂತಾರ ಇಲ್ಲ ಅಂತ ಹೇಳಿ.
ಹ್ಞೂ ಅದ ಇತ್ರಿ ಸರ, ಅಳಕ್ಕಿತ್ರಿ, ಆದ್ರ ಈಗ ನಮ್ಮ ಸಂಘದೊಳಗ್ ಸೇರಿಂದ ಮತ್ತೊಟ್ಟ ಹುರುಪ್ ಬರಾಕತ್ತೈತಿ.
ಹಾ ಹಾ, ಹುರುಪ್ ಬರಾಕತ್ತೈತಿ ಅಂದ್ರ ಅಲ್ಲಿ ಐಡಿಯಾಸ್ ಬೇರೆ ಬೇರೆ ಕೊಡ್ತಾರ.
ಹ್ಞೂನ್ರಿ. ಅದ ಐಡೆ ಹ್ಞೂನ್ರಿ, ಬೇರೆ ಬೇರೆ ಐಡೆ ನಮ್ಮ ಅಂಟಿಯರ್ ಹೇಳ್ಕೊಟ್ಟಂಗ್ರಿ, ಬೇಡೆ ಬೇರೆ ಹೇಳಿ ಕೊಟ್ಟಂಗ ಅವ್ರು ನಾವು ಮಾಡಾಕತ್ತೇವ್ರಿ ಸರ.
ಹಾ ಹಾ ಓಕೆ.
ಹ್ಞೂನ್ರಿ.
ಹಾ ಹಾ ಹಾ.
ಇನ್ನೇನು ಬಡಿಯೋದೊಂದ್ ಕಲ್ಕೊಂಡಿಲ್ರಿ ಸರ.
ಹ್ಮ್
ಬಡಿಯೋದಂದ್ರ ಒಂದ್ ಸ್ವಲ್ಪ ಅಳಗ್ತೈತಿ ಅಂತ ಅದಕ್ಕ ಲಟ್ಟಿಸೆ ಮಾಡ್ತೇನ್ರಿ.
ಹ್ಮ್ ಲಕ್ಷ್ಯ ಮಾಡ್ತೀರಿ.
ಹ್ಞೂನ್ರಿ.
ಏ, ಚಲೋ ಅದ ಬಿಡ್ರಿ ನಿಮ್ ರೊಟ್ಟಿ.
ಹ್ಞೂನ್ರಿ.
ಹಾ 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 ಹಾ.
ಆಕೆ ಇವನ್ನ ಇದನ್ನ ಮಾಡ್ಕೊಂತ.
ಈಗ ಮಾಡೋ ಮುಂದ ಮನ್ಯಾಗ ಒಂದಿಷ್ಟು ಅಂತ ಇರ್ತಾರೆ, ಏ ಅದ್ನೇನ್ ಮಾಡ್ತಿ, ಯಾರ್ ತಗೊಂಡ್ ಹೋಗ್ತಾರ ತಗೊಂಡ್.
ಹ್ಞೂನ್ರಿ ಸರ. ಏ ಅದನ್ನ ಏನ್ ಅನ್ನಂಗಿಲ್ರಿ ಸರ.
ಹಾ, ಅಂದ್ರ ಹಾ
ನಮ್ಮ ಮನ್ಯಾಗ ಗಂಡ ಮಕ್ಳಿಂದ್ರ ಏನ್ರಿ ಸರ, ಏನೋ ಒಂದ್ ಸರ್ ನಿಂತ್ಕೊ ಅನ್ನಂಗಿಲ್ರಿ, ನೀ ಯಾಕ್ ಮಾಡಿದಿ ಅಂತ ಅನ್ನಂಗಿಲ್ರಿ, ಏನಿಲ್ರಿ.
ಹಾ ಹಾ
ಅವ್ರಾಗ್ಲೇನ ಈಗ ನಮ್ಮ ಅಂಟಿ ಹೇಳ್ಕೊಟ್ಟಂಗ ಅವ್ರು ಹೆಂಗ್ ಹೇಳ್ತಾರ ಹಂಗ ಮಾಡ್ಕೊಂತ ಹೊಂಟೇವ್ ನೋಡ್ರಿ.
ಮಾಡ್ಕೊಂತ ಹೊಂಟ್ರಿ.
ಹ್ಞೂನ್ರಿ.
ಹಂಗಾರ ಸಂಘದಿಂದ ನಿಮ್ಗೆ ಚಲೋ ಆಗೈತಿ ಅಂತೀರಿ.
ಏ ಚಲೋ ಆಗೇತ್ರಿ ಸರ್.
ಹಾ
ಹ್ಞೂನ್ರಿ. ನಮ್ ಸಂಘ ಮುಂದ್ ಬರ್ಲಿ ಅಂತಂದ್ ನಾವ್ ಮಾಡ್ಕೊಂತ ಹೊಂಟೇವ್ರಿ ಸರ್.
ಹಾ, ಅದರಿಂದ ನೀವು ಮುಂದ್ ಬರಾಕತ್ತೀರಿ.
ಆ ನಾವು ಮುಂದ್ ಬರಾಕತ್ತೇವ್ರಿ ಸರ್.
ಹಾ ಹಾ. ಈಗ ನಿಮ್ಗೆ ಲಕ್ಷ ಎರಡ್ ಲಕ್ಷಕ್ಕೆ ಏನ್ ಚಿಂತಿಲ್ಲ.
ಆ ಏನ ಚಿಂತಿಲ್ರಿ ಸರ.
ಹಾ
ಅದಕ್ಕ ಅಂತಾರ್ರಿ ಸರ, ಹೆಣ್ಮಕ್ಳು ಇದ್ರ ಮತ್ತೊಟ್ಟ ಇದು ಬರ್ತಿತ್ರಿ, ಹೆಣ್ಮಗಳು ಇಲ್ರಿ ನನಗೆ.
<laughs> ಹಾ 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 ಹಾ.
ಹ್ಞೂನ್ರಿ ಸರ, ಹೆಣ್ಮಗಳ ಇಲ್ರಿ, ಅದು ಒಂದಿತ್ರಿ ತೀರ್ಕೊಂತ್ರಿ. ಹ್ಮ್ ಇವ್ರ ಇಬ್ರಾರಿ ಇಲ್ಲಿ.
ಇನ್ನೇನ್ ಸ್ವಸ್ಥ್ಯಾರು ಬರ್ತಾರ, ಅವರ ಹೆಣ್ಮಕ್ಳು ಹಾಕಾರ ಬಿಡವ.
ಏ ಹಾ ಅವ್ರ ಹೆಣ್ಮಕ್ಳ್ರಿ. ಆದ್ರೂ ನಮ್ಮ ಮಕ್ಳು ಅದಾವ್ರಿ, ನಮ್ಮ ಮಾವನ್ ಮಕ್ಕಳ್ರಿ ಅದಾರ್ರಿ.
ಹಾ ಹಾ ಹಾ.
ಹ್ಞೂನ್ರಿ.
ಮತ್ ಇರೋರ್ನ ಮಕ್ಳು ಅನ್ಕೊಂಡ್ ಹೊಂಟ್ರ ಹೌದಲ್ರಿ.
ಹಾ ಅವನಾರಿ ಈಗ ಮಕ್ಳ ಅಂತ. ಹ್ಞೂನ್ರಿ.
ಹಾ ಹಾ ಹಾ.
ಹ್ಞೂನ್ರಿ ಸರ.
ಏ ಬಾಳ ಖುಷಿ ಆತ್ರ ನಿಮ್ಮ ಇದನ್ ಕೇಳಿ.
ಹ್ಞೂನ್ರಿ.
ಹಂಗಾರ ನಮ್ಮ ವೀಕ್ಷಕರಿಗೆ ತಿಳಿಸ್ತೀವಿ, ರೊಟ್ಟಿ ಗಿಟ್ಟಿ ಬೇಕಂದ್ರ
ಹ್ಞೂನ್ರಿ. ಹ್ಞೂ ಹ್ಞೂನ್ರಿ. ಅಯ್ಯ ಬೇಕಂದ್ರ ಆರ್ಡ್ರ್ ಹೇಳ್ರಿ ಸರ, ಮಾಡ್ಕೊಡ್ತೇನ್ರಿ ಸರ್.
ಹಾ ಮಾಡ್ ನಿಮ್ ನಂಬರ್ ಅದ್ರಾಗ ಹಾಕಿರ್ತೀವಿ, ಆರ್ಡರ್ ಬರ್ಲಿ.
ಹ್ಞೂನ್ರಿ ಸರ್. ಹ್ಞೂನ್ರಿ.
ನೆಕ್ಸ್ಟ್ ಟೈಮ್ ನಾವ್ ಬರೋವಾಗ ಇನ್ನೂ ದೊಡ್ಡದಾಗಿ ಬೆಳೆದಿದ್ದನ್ನ ತೋರ್ಸನ್ ಜನಕ್ಕೆ.
ಹಾಂ ಹ್ಞೂನ್ರಿ. ಹಾಂ ಹ್ಞೂ ತೋರ್ಸನ್ರಿ ಸರ.
ಹಾ, ಆತ್ರಿ.
ಏ ಅದು ಐತ್ರಿ ತಲ್ಯಾಗ ರೀ ಸರ್.
ಹ್ಮ್ ಹ್ಮ್. <laughs> ಏ ಮಾಡ್ತಿರ್ತದ ನೀವು.
ಹ್ಞೂ ರೀ. ಹ್ಞೂ ರೀ ಸರ.
ಹಾ, ನಾ ನಿಮ್ಮನ್ ಭೇಟಿ ಬಹಳ ಖುಷಿ ಆತ್ರಿ ನನಗೆ.
ಹ್ಞೂ ರೀ. ಹೌದ್ರಿ, ಈಗ ಬಂದಿದ್ವಲ್ರಿ ಸಂಗಿ ನಮ್ಮ ಸಂಘನ ರೀ ಈಗ ನಾವು ಸೇರೇವಲ್ರಿ ಈಗ.
ಹಾ <laughs> ಹಾ.
ಈ ಬ್ಯಾಳಿ ಮಿಷನ್ ರೀ, ಈ ಇದ್ರದ್ರಿ ಸಂಘ ನಡ್ಸ್ಕೊಂತ ಹೊಂಟೇವಲ್ರಿ ಈಗ.
ಹ್ಮ್ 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 ಹ್ಮ್.
ಈ ಧರ್ಮಸ್ಥಳ ಸಂಘನ.
ಆಮೇಲೆ ಈಗ ಆ ನಿಮ್ ಸಂಘದಿಂದ ಹೊಲದ್ದು ಫಲದ್ದು ಎಲ್ಲ ಕೆಲಸ.
ಹ್ಞೂ ರೀ. ಹಾ ಹೊಲದ್ರಿ ಅರ್ಧ ಎಕರೆ ಹೊಲ ಮಾಡೇವಲ್ರಿ ಸರ.
ಹ್ಮ್ ಹ್ಮ್
ಅದು ಅದು ನಾವು ಸಂಘನಾಗ ಮಾಡ ಮಾಡ್ಯಾಕತ್ತೇವ್ರಿ ಈಗ ಸರ.
ಹ್ಮ್.
ಹ್ಞೂ ರೀ.
ಮತ್ ಬ್ಯಾಳಿ ಮಿಷಿನ್ನಿಗೂ ನೀವು ದುಡಿಯಕ್ ಹೋಕ್ಕಿರಿ.
ಹಾಂ ಹೋಕ್ಕೇವ್ರಿ ಸರ.
ಹಾ ಹಾ, ಓಕೆ.
ಈಗ ಬಂದಿದ್ದಲ್ರಿ ಸರ, ಬಂದಿದ್ದಲ್ರಿ ಸರ.
ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ. ಪರಮೇಶಪ್ಪ.
ಹ್ಞೂ ಹ್ಞೂ. ಎಷ್ಟು ವರ್ಷ ರೀ ನಿಮ್ಗೀಗ?
ಪ ನಮಗೆ ಈಗ ತೊಂಬತ್ತು.
ತೊಂಬತ್ತು ವರ್ಷ.
ಹ್ಞೂ.
ಓಹೋ ಹೋ. ಹ್ಞೂ. ಏನು ಮಾಡ್ತಿದ್ರಿ ನೀವು?
ನಾನು ಮಾಸ್ತರ್ ಇದ್ದೆ.
ಮಸ್ತರಿದ್ರಿ.
ಹ್ಞೂ
ಹಾಂ ಹಾಂ ಹಾಂ. ನಿಮ್ಮ ಮನ್ಯಾಗ ನಿಮ್ಮ ಸ್ವಸ್ಥರು ಹೇಳ್ತಿದ್ರು, ದಾಸೋಹದ ಮನೆ ಇದ್ದಂಗೆ ನಮ್ಮ ಮಾವಾರು ಕುಂತ್ಬಿಟ್ರು ಕಟ್ಟಿಗೆ, ಊಟ ಆಗೈತೇನೆ ಇಲ್ಲ ಅಂತೇಳಿ, ಇಲ್ಲ ಅಂದ್ರೆ ಬಾರೋ ತಮ್ಮ ಕುಂದ್ರ ಊಟ ಮಾಡುವಾಗ ಅಂತ ಕರಿತಿದ್ರಿ.
ಹ್ಞೂ ಹಾಂ
ನಮ್ಮ ಮನೆ ಹಂಗೆ ದಾಸೋಹದಂಗೆ ಆಗ್ಬಿಟ್ಟೈತಿ ಅಂತ.
ಹಾಂ.
ಈಗ ಹಂಗೆ ಕರಿಯೋರೇ ಇಲ್ಲಲ್ರಿ.
ಯಾ ಈಗ ಯಾರು ಕರಿಬೇಕಾರ್ರಿ ಅಂತ ಎಲ್ಲ ಹೋಗೈತೆ ಆ ಸಂಸ್ಕೃತಿ ಹೋತು.
ಹಾಂ, ಹೋತು. ಹಾಂ
ಅದೇನು ಏನು ಅದು ಉಳಿದಿಲ್ಲ ಅಂಥದ್ದು.
ಹಾಂ.
ಇನ್ನು ಅವರ ಇನ್ನೊಟ್ಟು ಕೊಟ್ಟು ಹೋದ್ರು ಅಡ್ಡಿಲ್ಲ ಅಂತ ಅನ್ನೋರು ಅದಾರ.
ಅಂತ ಸಂಸ್ಕೃತಿ ಐತ್ರಿ.
ಹಾಂ ಹಾಂ ತ್ರಾಸ ಆತೇನ್ರಿ, ತೋಡ್ರಿ ಹಂಗಾರೆ ಒಂದು ಎರಡು ರೂಪಾಯಿನ ಅಂತ ಅನ್ನೋರು ಅದಾರ, ಎಲ್ಲಿದಾರ.
ಹಾ ಹಾ ಇಲ್ಲ. ಹ್ಮ್ ಏನಂತೀರಿ ಆಗಿನ ಕಾಲಕ್ಕ ಈಗಿನ ಕಾಲಕ್ಕ ನೆನ್ಸ್ಕೊಂಡ್ರೆ ಏನ್ ಅನ್ಸುತ್ತೆ?
ಏನು ಆಗಿನ ಕಾಲ ಹಂಗೆ ಹೆಂಗೆ ಬರ್ತೈತೆ ರೀ, ಹಂಗೆ ಅದು ಹೋಗಿ ಬಿಡ್ತದೆ.
ಹಾ
ಆ ಬಾ ಅದು ಬಾ ಅಂತಂದ್ರೆ ಹೆಂಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಹ್ಞೂ ಇದು ಬದಲಿ ಹಾಕ್ಕೊಂತ ಹೋಗೋದು ಇದು.
ಹಾ ಏನು ಓದಿದ್ರಿ ನೀವು?
ಹ್ಞೂ
ಮಸ್ತರ್ ನೌಕರಿ ಸಿಕ್ತಲ್ಲ ನಿಮ್ಗೆ?
ಹಾಂ, ನಾನು ಏಳನೇ ತಪ ಪಾಸ್ ಆಯ್ತು.
ಹ್ಮ್ ಏ
ಇಷ್ಟ ನಾವು
ಏಳನೇತ್ತಕ್ಕ?
ಏಳನೇ ತ ಈ ಇಂಗ್ಲೀಷು ನಾನು ಏಳು ಪಾಸ್ ಆಗೇನಿ.
ಹಾ ಓ, ಟೀಚರ್ ನೌಕರಿ ಬರ್ತಿತ್ತು ಅವಾಗ ಅಷ್ಟು ಪಾಸ್ ಆದ್ರ?
ಹಾಂ ಹಾಂ
ಹೌದು ಸರ್.
ಓಕೆ. ಹಾ ಹೌದ್ರಿ.
ಏಳನೇ ಕ್ಲಾಸ್ ಏಳನೇ ಕ್ಲಾಸಿಗೆ ಅವರ ಇವರು ಇವ್ರ ಬ್ರದರ್ ಒಬ್ರು ಸರ್.
ಹೌದು.
ಹಾ
ಏಳನೇ ಕ್ಲಾಸಿಗೆಲ್ಲ ಅವಾಗಿಂದು ಬಿನ್ನೆತ್ತ ಅಂತಿದ್ರು ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಸರ್ ಅವಾಗೆಲ್ಲ.
ಹಾ
ಅವಾಗೆಲ್ಲ ಹೇಳುವಾಗ ಬಿನ್ನೆತ್ತ, ನಾವು ಈಗ ಅಂಗನವಾಡಿ ಇದು L K G U K G ಅಂತ ಹೇಳಲ್ಲ ಸರ, ಅದು ಬಿನ್ನೆತ್ತ ಗಿನ್ನೆತ್ತ ಅಂತ ಹೇಳ್ತಿದ್ರಲ್ಲ ಸರ್. ಅದು ನಾವು ಈಗಿನ ಎಸ್ ಎಲ್ ಸಿಗೆ
ಈಗ ಬೆನ್ನೆತ್ತ ಅನ್ನೋದು
ಹಾ
ಅವಾಗಿನ ಬಿನ್ನೆತ್ತ ಸಮ ಅಂತ ಸರ್.
ಬೆನ್ನೆತ್ತ ಒಂದೆತ್ತ ಹಿಂಗೆ ಆನಂತರ.
ಹಾ ಹಾ
ಹಾಂ
ಏಳನೇ ಕ್ಲಾಸಿಗೆಲ್ಲ ಅವಾಗ ಟೀಚರ್ ನೌಕರಿಗಳು ಸರ್. ನೌಕರಿಗೆ ಹೋಗಾಕ ಇದು ಆಗ್ತಿರ್ಲಿಲ್ಲ ಸರ್ ಅವಾಗೆಲ್ಲ.
ಹಾಂ
ಹಾ
ನಮ್ದ ಜಮೀನು ಐತಿ ಮಾಡ್ಕೊಂಡು ಹೋಗ್ರಿ ಅನ್ನೋ ಸ್ಥಿತಿ ಅವಾಗ.
ಹಾಂ ಹಾಂ ಹೌದು.
ಹಾ ಓಕೆ, ಭಾಳ ಖುಷಿ ಆಯ್ತು, ಆರೋಗ್ಯವಾಗಿದ್ದೀರಿ.
ಹಾಂ, ಆರೋಗ್ಯ
ಎಷ್ಟು ಜನ ಮಕ್ಕಳು ನಿಮಗೆ?
ಅಷ್ಟು ಅಲ್ರಿ, ಅವರು ಮೂರು ಮಂದಿ ಅದಾರ.
ಅವ್ರಿಗೆ ಒಬ್ಬೊಬ್ರು ಸರ್,
ಹ್ಮ್ ಹ್ಮ್
ಹ್ಞೂ ಈಗ
ನಾಲ್ಕು ಮಂದಿ ಗಂಡು ಮಕ್ಳು ಸರ್ ಅವ್ರಿಗೆ, ಒಬ್ಬರೇ
ಹ್ಮ್
ಒಬ್ರೇ ಹೆಣ್ಮಗಳು ಅಂದ್ರಲ್ರಿ,
ಹೆಣ್ಮಗಳು ಸರ್.
ಒಬ್ರು ಹೆಣ್ಮಕ್ಳು,
ಒಬ್ರಕ್ಕೆ. ಹ್ಞೂ
ನಾಲ್ಕು ಮಂದಿ ಗಂಡು ಮಕ್ಳು.
ನಾಲ್ಕು ಮಂದಿ ಗಂಡು ಮಕ್ಕಳು.
ಗಂಡು ಮಕ್ಳು.
ಹ್ಞೂ,
ಹಾ
ಇವರು ಕಡೆ ಮಗ ಮೊಮ್ಮಗರ ಸರ್ ಇವ, ಅವ್ರ ಕಡೆ
ಅವ್ರ ಹಾವೇರಿ ಕೊಟ್ಟಾರ್ರಿ, ನಾವ ಸಣ್ಣಾರ್ರಿ.
ಹಾ ಓಕೆ.
ಸೊಸೆ.
ಹಾ
ಹ್ಞೂ ನೀವು ಯಾಗ ಯಾವಾಗ ಬಂದ್ರಿ
ಮರುವು ಜಾಸ್ತಿ
ನಾವು ಮುಂಜಾನೆ ಬಂದೀವ್ರಿ.
ಇಲ್ಲಿಗೆ?
ಹ್ಞೂ, ನಿಮ್ದೆಲ್ಲ ನಿಮ್ಮೂರ್ದು ಎಲ್ಲ ಇತ್ತಲ್ಲ, ಸ್ತ್ರೀ ಶಕ್ತಿ ಸಂಘದ್ದು ಅದನ್ನ ವಿಡಿಯೋ ಮಾಡ್ತಾ ಇದ್ದೆ.
ಹಾಂ ಹಾಂ
ಪೇಪರ್ನಾಗ ಬಂದಿತ್ತು ರೀ, ಪ್ರಜಾವಾಣಿಯಾಗ, ಅದನ್ನ ನೋಡಿ ಬಂದೆ ನಾನು.
ಮೊದ್ಲು ಅಮ್ಮಾರ ನಡೆಸ್ತಿದ್ರು ಸರ್. ನಾವೆಲ್ಲ ಸಂಘದ ಕಲೆಕ್ಟ್ ಆಗಿದ್ದ ದುಡ್ಡೆಲ್ಲ ಇವ್ರ ಮನ್ಯಾಗ ತಂದು ಇಡ್ತಿದ್ವಿ ಸರ್ ನಾವು. ಅಂದ್ರೆ ವಾರ ಬ್ಯಾಂಕಿಗೆ ಹೋಗೋರ್ಗಿನ ಇವ್ರ ಮನೇಲಿ ಇವ್ರ ಇವರ ಮಿಸ್ಸಸ್ ಅವ್ರ ಊರಿಗೆ ಹೋಗ್ಯಾರ ಈಗ.
ಓಹೋ. ಹಾ
ಅಂದ್ರೆ ಮನೆ ಹಾಕೋ ಸಂಬಂಧ ವಯಸ್ಸಾಯ್ತಲ್ಲ ಸರ, ಮಗಳ ಮನ್ಯಾಗ ಬಿಟ್ಟು ಬಂದಾರ ಸರ್.
ಮತ್ತೆ ಮುಗಿಸ್ಕೊಂಡು ಹಿಂಗೆ ಮನೆಗೆ ಹೋಗಿ
ಇವ ನಿಂದ್ರಂಗಿಲ್ಲ ಸರ್ ಒಂದ್ ಕಡೆ, ಹಂಗಾಗಿ
ಹಾ
ಹ್ಞೂ ಹ್ಞೂ ಹ್ಞೂ
ಇವನು ಹೋಗ್ಲಿಲ್ರಿ. ಅವ್ರ ಹತ್ರ ದುಡ್ಡು ಕೊಡ್ತಿದ್ವಿ ಸರ್ ನಾವು.
ಇಲ್ಲೇ ಅದಾರ.
ಬ್ಯಾಂಕಿಗೆ ಹೋಗ್ಬೇಕಾರೆ ಇಸ್ಕೊಂಡು ಹೋಗ್ತಿದ್ವಿ ಸರ್ ನಾವು.
ಓ, ಹಂಗ ಅವಾಗಿನಿಂದ ಹಂಗಾರೆ ಮೂಲ ಇವರು,
ಹಾಂ ಸರ್.
ಹೌದು.
ಹ್ಞೂ ರೀ,
ಹ್ಞೂ
ಆ ಸಂಘದ ಮೂಲ ಫೌಂಡರ್.
ಹ್ಞೂ ರೀ.
ನಮ್ಮ ಈ ಏರಿಯಾಕ ಪೂರಾ ಹಿರಿಯ ಮನುಷ್ಯ ಸರ್ ಇವ್ರ. ಇವ್ರ ನ್ಯಾಯ ಹೇಳೋದಾಗ್ಲಿ, ಜಗಳ ಇದ್ದಾಗ ಎಲ್ಲ ಹರಿಯೋದಾಗ್ಲಿ, ವಿಷಯ ಮಾಡ್ಕೊಡು, ಬೇರೆ ಆಗತ್ತಿದ್ರೆ ಜಗಳ ಮಾಡ್ದಂಗೆ ಬೇರೆ ಆಗ್ರಿ ಅಂತ ಹೇಳಿ
ಬೀಗ್ತನ ಮಾಡೋ ಎಲ್ಲ ಅವರ
ಹಾ
ವಿಷಯ ಮಾಡೋ ಎಲ್ಲ ಇದು ಮಾಡ್ತಿದ್ರು ಸರ್.
ಮಾಡ್ತಿದ್ರಿ. ಈಗ ಇವ್ರು ಹೋದ್ರಂದ್ರ ಇವ್ರ ಮೊಮ್ಮಗನ್ ತೊಗೊಂತೇವ್ರಿ ಈಗ.
ಹಾ ಹಾ ಮುಂದಿನ ಪೀಳಿಗೆ ರೆಡಿ ಆಗೈತಿ.
ತೋರಿ.
ಇವ್ರ ಪೀಳಿಗೆ ಈ ಪೀಳಿಗೆ ತೊಗೋಬೇಕ್ರಿ.
ಓ ಓ ಹಾಂ
ಹಾ
ಇವ್ರು ಹಿರಿಯರ್ ಆಕರ್ರಿ ನಮ್ಮೂರಿಗೆ.
ಹಾ ಹಾ
ಅಕ್ಕಿರ ಹಿರಿಯರು.
ಅದ್ರಾಗ ಏನೈತಿ?
ಹಾ, ನಾ ಹಿರಿಯರ್ ಇವ್ರಿಗೆ.
ಬರ್ರಿ.
ಹ್ಞೂ, ಇವ್ರೇ ರೀ ಮಗ ಹಿರಿಯವ್ರಿ.
ಹಾ ನಮಸ್ಕಾರ ರೀ.
ಹಾಂ
ಇವ್ರು ನಿರ್ಮಲ ಅವ್ರ ಮಗ ರೀ.
ಹಾ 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 ಓಕೆ
ಇನ್ನೊಬ್ರು ಸಣ್ಣವ್ರ ಇಬ್ರು ಗಂಡು ಮಕ್ಳು ಅಷ್ಟೇ ರೀ ಅವ್ರಿಗೆ.
ಓಕೆ, ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ.
ಹಾಂ ಹಾಂ ನಮಸ್ಕಾರ ನಮಸ್ಕಾರ.
ನಮಸ್ತೆ ನಮಸ್ತೆ.
ಅಜ್ಜ ಒಂಚೂರು.